ಈಗ ನಾನು ಇಲ್ಲಿ ಇಲ್ಲಿ ಮೂರು ಸಾವಿರ ಗ್ಲಿರಿಸಿಡಿಯಾ, ಆಲ್ವಣ, ಅಗಸೆ, ಮಲ್ಬರಿ ಎಲ್ಲ ಹಾಕೊಂಡಿದ್ದೀನ, ಎಲೆಗಳೆಲ್ಲ ಉದುರ್ತಾ ಇದೆಯಾ? ಸೊ ನನ್ನ ಸಾವಯವ ಗೊಬ್ಬರ ನನಗೆ ಇಲ್ಲೇ ಉತ್ಪತ್ತಿ ಆಗ್ತಾ ಇದೆ. ಅಂದರೆ ಒಂದು ವಾಲ್ನ ನಾವು ಫಿಕ್ಸ್ ಮಾಡಲಿಕ್ಕೆ ನಾಲ್ಕು ಎಲ್ಬೋಗಳನ್ನು ಹಾಕ್ತೀವಿ. ಅಂದರೆ ಅವಾಗ ನಮ್ಮ ನೀರೇನಾಗುತ್ತೆ, ತೊಂಬತ್ತು ಡಿಗ್ರಿ ನಾಲ್ಕು ಸಲ ತಿರುಗಬೇಕು.
ಹೌದು,
ಟೈರ್ ಮಾಡಲ್ಲು ಈಗ ಟಾಪ್ ಟೈರು ಅಡಿಕೆ ತೆಂಗು ಹೊಟ್ಟೋಯ್ತಾ. ಸೊ ಎರಡನೇ ಹಂತದಲ್ಲಿ ಜಾಯ್ಕಾಯಿ, ಮೋಸಂಬಿ ಮತ್ತು ಅವಕಾಡೋ ಬರುತ್ತೆ. ಈ ಕಾಂಡಕ್ಕೆ ಬಿಸಿಲು ಬೀಳಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಸುಣ್ಣ ಹಚ್ತೀವಿ, ಎಲ್ಲ ಕಡೆಯಲ್ಲಿ ನೋಡ್ತೀವಿ.
ಸುಣ್ಣ ಹಚ್ತೀವಿ.
ಬಟ್ ನನಗೆ ಈ ತೋಟದಲ್ಲಿ majority ninety percent of the areca plants ಏನಿದೆ ಅದಕ್ಕೆ ನಾನು ಸುಣ್ಣ ಹಚ್ಚೋ ಅವಶ್ಯಕತೆ ಇಲ್ಲ.
ಹೌದು.
ಒಂದು ಸ್ಪ್ರಿಂಕ್ಲರ್ ಲೈನ್ಗೂ ಇನ್ನೊಂದು ಸ್ಪ್ರಿಂಕ್ಲರ್ ಲೈನ್ಗೂ ಇಪ್ಪತ್ನಾಲ್ಕು ಅಡಿ, ಒಂದು ಸ್ಪ್ರಿಂಕ್ಲರ್ಗೂ ಇನ್ನೊಂದು ಸ್ಪ್ರಿಂಕ್ಲರ್ಗೂ ಇಪ್ಪತ್ತೆರಡು ಅಡಿ. ಅಡಿಕೆ ಗಿಡಕ್ಕೆ ಎಷ್ಟು ಸಾರಜನಕ ಬೇಕೋ ಅದು ಇದು ಇದು ಫಿಕ್ಸ್ ಮಾಡಿ ಕೊಟ್ಬಿಡುತ್ತೆ. ಸೊ ನನಗೆ ಇಲ್ಲಿ ಅಡಿಕೆ ಗಿಡಕ್ಕೆ ಸಾರಜನಕ ಸಿಕ್ತು. ಹಾಗಾಗಿ ನಮಗೆ ಬೇಕಾದಂಥ ಸಾವಯವ ಗೊಬ್ಬರ ನಮ್ಮ ತೋಟದಲ್ಲೇ ನಾವು ಉತ್ಪಾದನೆ ಮಾಡ್ಕೋಬೇಕು. ನಮಗೆ ಬಾಕಿ ಸಮಯದಲ್ಲಿ ಫೇಸ್ ಟು ಫೇಸು ಮುನ್ನೂರ ಅರವತ್ತು ಮುನ್ನೂರ ಎಂಬತ್ತು ವೋಲ್ಟ್ ಇರುತ್ತೆ. ನನ್ನ ಮೋಟ್ರ್ ಹನ್ನೆರಡು ಆ್ಯಂಪ್ಸಲ್ಲಿ ರನ್ ಆಗ್ತಿರುತ್ತೆ. ವೈಲ್ಡ್ ಬೋರ್ ಏನು ಮಾಡುತ್ತೆ, ಕಾಡು ಹಂದಿ ಈ ತೆಂಗಿನ ಸೊಸಿ ಸಣ್ಣದಿದ್ದಾಗ ಆ ಒಳಗಡೆ ಇರೋ ಕಾಯಿನ ತಿಂದ್ಬಿಡುತ್ತೆ. ಸೂಕ್ಷ್ಮ ಜೀವಿಗಳಿಗೆ ಆಹಾರ ಕಾರ್ಬೋಹೈಡ್ರೇಟು, ಅದು ಯಥೇಚ್ಛವಾಗಿ ಸಿಗೋದು ಆಲೂಗಡ್ಡೆ, ಗೆಣಸು ಇದರಲ್ಲಿ. ಇಲ್ಲೂ ಇಲ್ಲೊಂದು ಸಾಲ ಅಡಿಕೆ ಹಾಕೋದು ಮುಖ್ಯ ಅಲ್ಲ, ಹಾಕಿರೋ ಅಡಿಕೆನಲ್ಲಿ ಹರಳುದ್ರದಾಗ ನೋಡ್ಕೋಬೇಕು. ಇಲ್ಲ ಈಗ ಹಸು ಸಾಕಬೇಕು, ಸಗಣಿ ತರಬೇಕು, ಜೀವಾಮೃತ ಮಾಡಬೇಕು, ಯಾವುದೂ ಇಲ್ಲ. ಹಾಗಾಗಿ ಹೊರಗಡೆಯಿಂದ ತಂದು ಹಾಕೋದು ಯಾವತ್ತಿದ್ರೂ ದುಬಾರಿನೇ. ಮೂರುವರೆ ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ಗೊಬ್ಬರ ಇವಾಗ ಏಳು ಸಾವಿರ ರೂಪಾಯಿಗೆ ಬಂದಿದೆ. ಮುಂದೆ ಇನ್ನೇನಾಗುತ್ತೋ ಗೊತ್ತಿಲ್ಲ. ಒಂದು ಕುರಿ ಒಂದು ಕೆ ಜಿ ಬಾಡಿ ವೆಯ್ಟ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅಂದರೆ ಹನ್ನೆರಡು ಕೆ ಜಿಯಿಂದ ಮೂವತ್ತು ಕೆ ಜಿಗೆ ಹೋಗುತ್ತಲ್ಲ, ಪ್ರತಿ ಕೆ ಜಿ ಜಾಸ್ತಿ ಮಾಡ್ಕೋಬೇಕಾದ್ರೆ ಅವರೇಜು ಇನ್ನೂರೈವತ್ತು ಮುನ್ನೂರು ಗ್ರಾಮು ದಾಣಿ ಮಿಶ್ರಣ ತಿನ್ನುತ್ತೆ.
ಹ್ಮ್ ಹ್ಮ್
ನಾವು ನೈಸರ್ಗಿಕ ಕೃಷಿ ಅಥವಾ ಪರಿಸರ ಸ್ನೇಹಿ ಕೃಷಿ ಅಂತ ಪ್ರಾರಂಭ ಮಾಡಿದಾಗ ನಾವು ಮುಖ್ಯವಾಗಿ ಗಮನ ಕೊಡಬೇಕಾಗಿರೋದು ಮಳೆ ನೀರು. ಸೊ ಇಲ್ಲಿ ನಮಗೆ ಕಡಿಮೆ ಮಳೆ ಬೀಳುತ್ತೆ, ದೊಡ್ಡಬಳ್ಳಾಪುರ ತಾಲೂಕು ಈ ಭಾಗದಲ್ಲಿ ಕಡಿಮೆ ಮಳೆ ಮಳೆ ನೀರು ಬೀಳುತ್ತೆ, ಓಕೆ. ಬಟ್ ಆ ಬಿದ್ದ ಮಳೆ ನೀರನ್ನು ನಾವು ಹೇಗೆ ಇಂಗಿಸ್ತೀವಿ, ಹೇಗೆ ಹಿಡಿದಿಟ್ಕೋತೀವಿ, ಅಥವಾ ನಮ್ಮ ಅಂತರ್ಜಲವನ್ನು ಹೇಗೆ ಅಭಿವೃದ್ಧಿ ಮಾಡ್ಕೋತೀವಿ ಅನ್ನೋದು ಭಾಳ ಮುಖ್ಯವಾಗುತ್ತೆ. ಇಲ್ಲಿ ನಮ್ಮ ತೋಟದಲ್ಲಿ ಸ್ವಲ್ಪ ಟೆರೈನು ವಿಶ್ ವಿಶಿಷ್ಟವಾಗಿದೆ. ದಕ್ಷಿಣದಿಂದ ಈ ಕಡೆ ಉತ್ತರದ ಕಡೆಗೆ ಇಲ್ಲಿ ಡೌನ್ ಬರುತ್ತೆ, ಉತ್ತರದಿಂದ ದಕ್ಷಿಣದ ಕಡೆಗೆ ಇಲ್ಲಿ ಡೌನ್ ಬರುತ್ತೆ. ಸೊ ಇದು ಈ ಎರಡೂ ಕಡೆ ಭೂಮಿ ಸೇರ್ತಕ್ಕಂಥ ಜಾಗ. ಇದನ್ನು ಕೃಷಿ ಹೊಂಡಕ್ಕೆ ನಾವು ಐಡಿಯಲ್ ಆಗಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದು ಮೇಲ್ಗಡೆಯಿಂದ ಆ ಕಡೆಯಿಂದ ಬರೋ ನೀರು ಮತ್ತು ನಮ್ಮ ತೋಟದಲ್ಲಿ ನಾಲ್ಕು ಎಕರೆಯಿಂದ ಬರೋ ನೀರು ಮತ್ತು ಈ ಭಾಗದಲ್ಲಿ ಉತ್ತರ ಪಶ್ಚಿಮದ ಭಾಗದಿಂದ ಬರತಕ್ಕಂಥ ನೀರು ಎಲ್ಲ ಇಲ್ಲಿ ಕನ್ವರ್ಜ್ ಆಗುತ್ತೆ. ಸೊ ಹಾಗಾಗಿ ಇಲ್ಲೊಂದು ಕೃಷಿ ಹೊಂಡ ಅಂತ ಮಾಡ್ಕೊಂಡಿದ್ದೀವಿ. ಇದ್ರ ಉದ್ದೇಶ ಏನಂದರೆ, ನಾನು ಇಲ್ಲಿ ನೀರನ್ನ ಸ್ಟೋರ್ ಮಾಡಿ ಅದನ್ನು ಕೃಷಿ ಬಳಸ್ಕೋಬೇಕು ಅಂತಲ್ಲ, ಬಿದ್ದ ನೀರನ್ನು ಇಲ್ಲಿ ಹಿಡಿದು ನಿಲ್ಲಿಸಬೇಕು, ಆ ನಿಂತಿದ್ದ ನೀರು ಇಲ್ಲಿ ಇಂಗಬೇಕು, ಆ ಉದ್ದೇಶಕ್ಕೋಸ್ಕರ ಮಾಡಿದ್ದು. ನಾವು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಈ ತೋಟ ಪ್ರಾರಂಭ ಮಾಡಿದಾಗ ಡಾಕ್ಟರ್ ಅಯ್ಯಪ್ಪ ಮಸಗಿ ಅವ್ರನ್ನ ಕರ್ಕೊಂಬಂದಿದ್ವಿ. ನಮ್ಮ ಜೊತೆ ಇದ್ದರು ಅವರು ಒಂದು ದಿವಸ. ಎಲ್ಲ ಬಂದು ಇದೆಲ್ಲ ಸ್ಟಡಿ ಮಾಡಿ ಅವ್ರು ಹೇಳಿದ್ರು, ನಿಮಗೆ ಒಳ್ಳೆ ಕ್ಯಾಚ್ಮೆಂಟ್ ಇದೆ, ನೀವು ಸಾಕಷ್ಟು ಮಳೆ ನೀರನ್ನು ನೀವು ಇಲ್ಲಿ ಸಂಗ್ರಹ ಮಾಡ್ಬೋದು ಮತ್ತು ಭೂಮಿಗೆ ಇಂಗಿಸ್ಬೋದು.
ನೀವು ಕೃಷಿಗೋಸ್ಕರ ಸ್ಟೋರ್ ಮಾಡಬೇಡಿ, ಆದಷ್ಟು ಇಂಗಿಸಿ ಅಂತ ಹೇಳಿ ಕೆಲವು ಡಿಸೈನ್ಗಳನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿದ್ದೆಲ್ಲವನ್ನು ನಾವು ಒಂದೇ ಸತಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಂತ ಹಂತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿ ಟ್ರೆಂಚ್ ಕಮ್ ಬಂಡ್ ಅಂತೇಳಿ ಇದೊಂದು ಕಾಲುವೆ ಬಂದಿದೆ. ಇದು ನಮ್ಮ ತೋಟದ ಮುಖ್ಯ ದ್ವಾರದಿಂದ ಈ ಕೃಷಿ ಹೊಂಡ ತನಕ ಬರುತ್ತೆ. ಅಲ್ಲಲ್ಲಲ್ಲೇ ಬಂಡ್ಗಳು ಕ್ರಿಯೇಟ್ ಮಾಡಿ ಟ್ರೆಂಚ್ಗಳು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ತೋಟದ ಮುಖ್ಯ ದ್ವಾರ ಇಲ್ಲಿ ಒಂದು ಪಿ ಡಬ್ಲ್ಯೂ ರೋಡ್ಗೆ, ದೊಡ್ಡಬಳ್ಳಾಪುರ ಕೊರಟಗೆರೆ ರೋಡ್ ಅಂತ ಹೇಳ್ತಾರೆ, ಆ ರೋಡ್ಗೆ ಕನೆಕ್ಟ್ ಆಗುತ್ತೆ. ಸೊ ಆ ರೋಡಿನಲ್ಲಿ ಸುಮಾರು ಒಂದು ಇನ್ನೂರು ಮೀಟ್ರಿಂದ ಬರ್ತಕ್ಕಂಥ ನೀರು ನಮ್ಮ ತೋಟದ ಗೇಟ್ ಮುಖಾಂತರ ಈ ಟ್ರೆಂಚಿಗೆ ಬರುತ್ತೆ. ಪೈಪ್ಲೈನ್ ವ್ಯವಸ್ಥೆ ಮಾಡಿದ್ದೀವಿ, ಸಿಮೆಂಟ್ ಪೈಪ್ಗಳು ಹಾಕಿದ್ದೀವಿ. ಕ್ರಾಸ್ ಮಾಡ್ಕೊಂಡು ಬಂದು ಈ ಕೃಷಿ ಹೊಂಡದಲ್ಲಿ ಸಂಗ್ರಹ ಆಗುತ್ತೆ. ಮತ್ತು ಈ ಕಡೆ ಪಶ್ಚಿಮ ಭಾಗದಲ್ಲಿ ನಮ್ಮ ಎರಡು ಎಕರೆ ಜಮೀನಲ್ಲಿ ಬರ್ತಂಥ ನೀರು ಮತ್ತು ಇಲ್ಲಿ ನಮ್ಮ ನೈಬರ್ ಏನಿದೆ, ಇದು ಒಂದು ನ್ಯಾಚುರಲ್ ಗುಡ್ಡ ಥರ ಇದೆ, ಇಲ್ಲೂ ಸಾಕಷ್ಟು ನೀರು ಬಂದು ಕಲೆಕ್ಟ್ ಆಗುತ್ತೆ. ಈ ಎಲ್ಲ ನೀರನ್ನು ಇಲ್ಲಿ ಬಂದು ಕಲೆಕ್ಟ್ ಆಗಿದ್ದನ್ನು ಇದನ್ನು ಕೃಷಿ ಹೊಂಡಕ್ಕೆ ತರಬೇಕು ಅಂತ ಹೇಳಿ ಈ ರಸ್ತೆ ಮಾಡಿಸಿದಾಗ ಇಲ್ಲಿ ಒಂದು ಎರಡು ಇಂಚಿಂದ ಪೈಪ್ ಹಾಕಿ, ಸೊ ಇದ್ರ ಮುಖಾಂತರ ನಾವು ಕೃಷಿ ಹೊಂಡಕ್ಕೆ ನೀರು ತರಕ್ಕೆ ಮಾಡಿದ್ದೀವಿ. ಸೊ ನಾನು ಗಮನಿಸಿರೋದು, ಒಂದು ಅರ್ಧ ಗಂಟೆ ಜೋರು ಮಳೆ ಬಂದರೆ ಸಾಕಷ್ಟು ನೀರು ಈ ಪೈಪ್ ಬರ್ತಿ ಬಂದು ನಮ್ಮ ಕೃಷಿ ಹೊಂಡ ತುಂಬಿಬಿಡುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೆರಡು ನಾನು ಗಿಡ ಹಾಕಿದ ವರ್ಷ ಈ ಕೃಷಿ ಹೊಂಡದಿಂದ ನೀರು ಎಕ್ಸಸ್ ಆಗಿ ನೀರು ಓವರ್ಫ್ಲೋ ಸುಮಾರು ಎರಡು ಮೂರು ತಿಂಗಳು ಹೋಗಿದೆ. ನಾವು ಅಕ್ಟೋಬರ್, ನವಂಬರ್, ಡಿಸೆಂಬರ್ ತನಕ ಓವರ್ಫ್ಲೋ ಆಗ್ತಾನೆ ಇತ್ತು, ಸಾಕಷ್ಟು ನೀರು ಅಲ್ಲಿ ಹೋಗಿದೆ. ಇಪ್ಪತ್ತ್ಮೂರನೇ ಇಸ್ವಿಯಿಂದ ಸ್ವಲ್ಪ ಮಳೆ ಕಮ್ಮಿ ನಮಗೆ. ಕಳೆದ ವರ್ಷ ಇಪ್ಪತ್ನಾಲ್ಕರಲ್ಲಿ ಡಿಸೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಫೆನಗಲ್ ಚಂಡಮಾರುತ ಎಲ್ಲ ಬಂದ ಮೇಲೆ ನಮಗೆ ಸ್ವಲ್ಪ ಮಳೆ ಬಂತು. ಎರಡು ಸಲ ಕೃಷಿ ಹೊಂಡ ತುಂಬಿ ಓವರ್ಫ್ಲೋ ಆಗಿದೆ. ನಮ್ಮದು ಒಂದೇ ಒಂದು ಬೋರ್ವೆಲ್ ಇದೆ, ಒಂದು ನಾಲ್ಕು ಕೊರೆದಿದ್ದೀವಿ, ಬಟ್ ನಮ್ಮ ಮೋಟ್ರ್ ರನ್ ಆಗ್ತಿರೋದು ಒಂದೇ ಬೋರ್ವೆಲ್ ಇದೆ. ಮುನ್ನೂರ ಎಂಬತ್ತಡಿ ಆಳದಲ್ಲಿ ನಾವು ಮೋಟ್ರ್ ಬಿಟ್ಟಿದ್ದೀವಿ. ಹನ್ನೆರಡು ಎಚ್ ಪಿ ಹದಿನೆಂಟು ಸ್ಟೇಜು ಅದು ಮೋಟ್ರ್ ಸ್ಪೆಸಿಫಿಕೇಷನ್ನು. ಅದರಿಂದ ನಾನು ಎರಡು ಇಂಚು ಪೈಪ್ ಲೈನಲ್ಲಿ ನೀರನ್ನ ತೊಗೊಂಬರ್ತೀವಿ. ಸೊ ಮೈನ್ ಲೈನ್ ಇಲ್ಲಿ ಬಂದಿದೆ. ಇಲ್ಲಿ ಬಂದಿದ್ದು main line as it is ಅಲ್ಲಿ ನಮ್ಮ ಉತ್ತರ ಉತ್ತರಾಭಿಮುಖವಾಗಿ ಆ ಉತ್ತರದ ತುದಿ ತನಕ ಹೋಗಿದೆ. ಇಲ್ಲಿ ಬ್ರ್ಯಾಂಚ್ ಆಗಿದೆ. ಸೊ ಈ ನಮ್ಮ ಮನೆ ಮುಂದಿನ ಎರಡು ಎಕರೆ ಸೆಕ್ಷನ್ಗೆ ಅಲ್ಲಿ ಒಂದು ವಾಲ್ ಇಟ್ಕೊಂಡು ತೊಗೊಂಡೋಗಿದ್ದೀವಿ, ಮತ್ತು ಆ ಕಡೆ ನಾಲ್ಕು ಎಕರೆ ಸೆಕ್ಷನ್ಗೆ ಇಲ್ಲೊಂದು ವಾಲ್ ಇಟ್ಕೊಂಡು ಹೋಗಿದ್ದೀವಿ. ಮೈನ್ ಲೈನ್ ಇಲ್ಲಿ ಬಂದು ಫೋರ್ಕ್ ಆಗುತ್ತೆ, ಎರಡು ಭಾಗ ಆಗುತ್ತೆ. <clears throat> ಜನರಲಿ ನಾವೇನು ಮಾಡ್ತೀವಿ, ವಾಲ್ ಸಿಸ್ಟಮ್ ಇಡುವಾಗ ನಮ್ಮದೇನು ಮೇನ್ ಪೈಪ್ಲೈನ್ ಬರುತ್ತೆ, ಈ ಪೈಪ್ಲೈನು ಇದನ್ನು ಭೂಮಿ ಆಳದಲ್ಲಿ ಒಂದೂವರೆ ಎರಡು ಆಳದಲ್ಲಿ ಹಾಕಿರ್ತೀವಿ, ತೊಂದರೆ ಆಗಬಾರ್ದು, ಡ್ಯಾಮೇಜ್ ಆಗಬಾರ್ದು ಅಂತ. ಈ ವಾಲ್ ಇಡತಕ್ಕಂಥ ಸಮಯ ಸಮಯದಲ್ಲಿ ಈಗ ನೋಡಿ, ಇಲ್ಲಿ ನನ್ನ ಮೈನ್ ಲೈನ್ ಬಂದು ಇಲ್ಲಿ ಎರಡು ವಾಲ್ ಇಡಬೇಕು ನಾನು. ಜನರಲಿ ನಾವೇನು ಮಾಡ್ತೀವಿ ಅಂದರೆ ಆ ಮೈನ್ ಪೈಪ್ಲೈನ್ಗೆ ಒಂದು ಎಲ್ಬೋ ಹಾಕ್ಕೊಂಡು ನೆಲದ ಮಟ್ಟಕ್ಕೆ ಮೇಲೆ ಕೆತ್ಕೊತೀವಿ, ಮತ್ತು ಇನ್ನೊಂದು ಎಲ್ಬೋ ಹಾಕ್ಬಿಟ್ಟು ಅಲ್ಲಿ ವಾಲ್ ಫಿಕ್ಸ್ ಮಾಡ್ತೀವಿ, ಮತ್ತು ಇನ್ನೊಂದು ಎಲ್ಬೋ ಹಾಕ್ಬಿಟ್ಟು ಮತ್ತೆ ಕೆಳಗೆ ಕಳಿಸ್ತೀವಿ, ಮತ್ತು ಇನ್ನೊಂದು ಎಲ್ಬೋ ಹಾಕ್ಬಿಟ್ಟು ಆ ಲೈನ್ ಮುಂದೆ ಕಂಟಿನ್ಯೂ ಆಗುತ್ತೆ. ಅಂದರೆ ಒಂದು ವಾಲ್ನ ನಾವು ಫಿಕ್ಸ್ ಮಾಡಲಿಕ್ಕೆ ನಾಲ್ಕು ಎಲ್ಬೋಗಳನ್ನು ಹಾಕ್ತೀವಿ. ಅಂದರೆ ಅವಾಗ ನಮ್ಮ ನೀರೇನಾಗುತ್ತೆ, ತೊಂಬತ್ತು ಡಿಗ್ರಿ ನಾಲ್ಕು ಸಲ ತಿರುಗಬೇಕು.
ಹೌದು. ಹ್ಮ್ ಹ್ಮ್
ಈ ಪ್ರತಿ ಸಲ ನಾವು ಎಲ್ಬೋ ಹಾಕಿದಾಗ ಆ ನೀರು ತೊಂಬತ್ತು ಡಿಗ್ರಿ ತಿರುಗಿ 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 ಮುಂದಕ್ಕೆ ಹೋಗಬೇಕು. ಅಷ್ಟು ಒತ್ತಡ ನಮ್ಮ ಮೋಟ್ರ್ ಮೇಲೆ ಕ್ರಿಯೇಟ್ ಆಗುತ್ತೆ.
ಹೌದು.
ಸೊ ಒಂದು ಎಲ್ಬೋ ಹಾಕಿದಾಗ ಅದ್ರದ್ದು ಹೆಡ್ ಹೈಟ್ ಅಂತ ಹೇಳ್ತೀವಿ ಮೋಟ್ರದ್ದು, ಅದು ತ್ರೀ ಫೀಟ್ ಅಷ್ಟು ಹೆಡ್ ಹೈಟು. ಅದು ಅದು ನೀವು ಎಲ್ಬೋ ಹಾಕಿರೋದ್ರಿಂದ ಮೂರಡಿ ಎತ್ತರಕ್ಕೆ ತಳ್ಳಬಹುದಾದಂಥ ಶಕ್ತಿ ಇಲ್ಲಿ ವ್ಯಯ ಆಗೋಗ್ಬಿಡುತ್ತೆ. ಸೊ ನಾವು ಎಷ್ಟು ವಾಲ್ಗಳು ಇಡ್ತಾ ಹೋಗ್ತೀವೋ ಇಂಟು ಫೋರ್ ಎಲ್ಬೋಸ್. ಈಗ ಉದಾಹರಣೆಗೆ ನನ್ನ ಮೇನ್ ಲೈನಲ್ಲಿ ಎರಡು ಇಂಚಿನ ಮೇನ್ ಲೈನಲ್ಲಿ ಒಂದು ಏಳರಿಂದ ಎಂಟು ವಾಲ್ ಬರುತ್ತೆ ಅಂತ ಇಟ್ಕೊಳ್ಳೋಣ. ಎಂಟು ವಾಲ್ಗೆ ಎಂಟು ನಾಲ್ಕಲಿ ಮೂವತ್ತೆರಡು ಎಲ್ಬೋಗಳಾಗ್ದಂಗೆ ಆಯಿತು. ಒಂದೊಂದು ಎಲ್ಬೋದಲ್ಲಿ ಮೂರು ಮೂರು ಅಡಿ ಅಷ್ಟು head pressure, motor back pressure create ಆಗ್ತು ಅಂತಂದರೆ ಮೂವತ್ತೆರಡು ಅಡಿಗೆ ಹಂಡ್ರೆಡ್ ಫೀಟ್ ಹೆಡ್ ಹೈಟ್ ಅಲ್ಲೇ ಯೂಸ್ ಆಗೋಯ್ತು.
ಹ್ಮ್ ಹ್ಮ್
ನಮ್ಮ motor specification thirty metres hundred feet ಅಂತ ಕೊಟ್ಟಿರ್ತಾರೆ ಜನರಲಿ, ನೀವು ಯಾವುದೇ ಸಬ್ಮರ್ಸಿಬಲ್ ಮೋಟ್ರ್ ಸ್ಪೆಸಿಫಿಕೇಷನ್ ನೋಡಿದಾಗ. ಇಲ್ಲೇನಾಗಿದೆ, ನಾವು ಈ ಇಷ್ಟೊಂದು ಎಲ್ಬೋಗಳನ್ನು ಹಾಕಿದಾಗ ಅನಾವಶ್ಯಕವಾಗಿ ನಾವು ನಮ್ಮ ಮೋಟ್ರ್ ಮೇಲೆ ಒತ್ತಡ ಹಾಕ್ತಾ ಹೋಗ್ತೀವಿ. ಅದು ಮೋಟ್ರ್ ಸ್ಟ್ರೆಸ್ಸಲ್ಲಿರುತ್ತೆ, ಮೊದಲೇ ವೋಲ್ಟೇಜ್ ಬೇರೆ ನಮಗೆ ಕಮ್ಮಿ ಇರುತ್ತೆ. ಎರಡು, ಡಿಸ್ಚಾರ್ಜ್ ಪ್ರೆಷರ್ ಅಂತ ಹೇಳ್ತೀವಿ. ನಾವೇನು ಡ್ರಿಪ್ಪಿಂದ ಆಗ್ಬೋದು ಅಥವಾ ಸ್ಪ್ರಿಂಕ್ಲರಿಂದ ಆಗ್ಬೋದು, ನೀರು ಡಿಸ್ಚಾರ್ಜ್ ಆಗುತ್ತಲ್ಲ, ಆ ಡಿಸ್ಚಾರ್ಜ್ ಪ್ರೆಷರ್ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಮೇನ್ ಲೈನ್ ಹೆಂಗೆ ಬರುತ್ತೋ, ಅಂಡರ್ಗ್ರೌಂಡಲ್ಲಿ ಬರುತ್ತಲ್ಲ ಮೇನ್ ಲೈನ್ ಹೆಂಗೆ ಬರುತ್ತೋ ಅಲ್ಲೇ ವಾಲ್ ಜೋಡಿಸ್ಬೇಕು. ವಾಲ್ ಜೋಡಿಸೋ ಒಂದೇ ಉದ್ದೇಶಕ್ಕೋಸ್ಕರ ನಾಲ್ಕು ಎಲ್ಬೋಗಳನ್ನು ಹಾಕಬಾರ್ದು. ಅದನ್ನು ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಸೊ ನಮ್ದು ಇಲ್ಲಿ ಮೇನ್ ಲೈನ್ ಇಲ್ಲಿ ಬಂದಿದೆ. ಆ ಮೇನ್ ಲೈನ್ಗೆ ಅಲ್ಲೇ ಅಲ್ಲೇ ನಾನು ವಾಲ್ ಜೋಡಿಸ್ ಅಲ್ಲೊಂದು ಟೀ ಹಾಕ್ಕೊಂಡು ಆ ಕಡೆಗೆ ಒಂದು ಫೋರ್ಕ್ ಹೋಯ್ತು, ಈ ಕಡೆಗೆ ಒಂದು ಫೋರ್ಕ್ ಹೋಯ್ತು. ಆ ಹೆಂಗೆ ಪೈಪ್ಲೈನ್ ಹಂಗೆ ಹೋಯ್ತು, ಆ ಪೈಪ್ಲೈನ್ಗೆ ಅಲ್ಲೇ ಸೀರಿಯಲ್ ಆಗಿ ನಾವು ವಾಲ್ ಫಿಕ್ಸ್ ಮಾಡಿದ್ದೀವಿ. ಅದು ಈ ಈ ಆಳದಲ್ಲಿ ನನ್ನ ಪೈಪ್ಲೈನ್ ಹೋಗಿದೆ, ಒಂದು ಎರಡೂವರೆ ಅಡಿ ಆಳದಲ್ಲಿ ಪೈಪ್ಲೈನ್ ಹೋಗಿದೆ, ಅಲ್ಲಿ ಆ ವಾಲ್ ಕೂತಿದೆ. ಆಪ್ರೇಟ್ ಮಾಡೋದು ಹೇಗೆ ಅಂತ, ಯಾಕೆಂದರೆ ನಾವು ಯಾಕೆ ನಾಲ್ಕು ಎಲ್ಬೋ ಹಾಕ್ಕೊಂಡು ಭೂಮಿ ಮಟ್ಟಕ್ಕೆ ತರ್ತೀವಿ ಅಥವಾ ಭೂಮಿಯಿಂದ ಮೇಲೆ ತಂದಿರ್ತೀವಿ ಅಂತ ನಾವು ನಾವು ಆಪ್ರೇಟ್ ಮಾಡೋಕ್ಕೆ ನಮ್ಗೆ ಕನ್ವೀನಿಯೆಂಟ್ ಆಗಲಿ ಅಂತ ಅಷ್ಟೇ, ಇನ್ಯಾವ್ದು ಕಾರಣನೂ ಇಲ್ಲ. ಅದಕ್ಕೆ ಆಪ್ರೇಟ್ ಮಾಡೋಕ್ಕೆ ಏನು ಅಂದ್ಬಿಟ್ಟು ನಾನು ಈ ಥರ ರಾಡ್ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಈ ಥರ ಕೊಕ್ಕೆ ಮಾಡಿದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾವು ಆರಾಮಾಗಿ ನಾವು ವಾಲ್ನ ಕ್ಲೋ ಓಪನ್ ಆ್ಯಂಡ್ ಕ್ಲೋಸ್ ಮಾಡ್ಕೊತೀವಿ. ಸೊ ಈ ಹಾಂ ಪಂಚಾಯತಿನಲ್ಲಿ ಆ ನೀರ್ಗಂಟಿ ಅಂತ ವಾಟರ್ ಮ್ಯಾನ್, ಆ ನೀರ್ಗಂಟಿ ನೀರು ಬಿಡಕ್ಕೆ ಇದು ಇಟ್ಕೊಂಡಿರ್ತಾನೆ.
ಸಾಧಾರಣ ನಮ್ಮ ಗ್ರಾಮ ಪಂಚಾಯತಿಗಳಲ್ಲೆಲ್ಲ ವಾಟರ್ ಮ್ಯಾನ್ಗಳು ಈ ವಾಟರ್ ಮ್ಯಾನ್ಸ್ ಇಟ್ಕೊಂಡಿರ್ತಾರೆ.
ಸೊ ಅದೇ ಥರ ಡಿಸೈನು ನಾವು ಮಾಡ್ಕೊಂಡಿದ್ದೀವಿ. ಸೊ ಇದರಿಂದ ನನಗೆ ಪ್ರತಿ ವಾಲ್ ರಿಕ್ವೈರ್ಮೆಂಟ್ ಇರೋ ಜಾಗದಲ್ಲಿ ನಾಲ್ಕು ಎಲ್ಬೋಗಳನ್ನು ನಾನು ಸೇವ್ ಮಾಡ್ದಂಗೆ.
ಇಡೀ ತೋಟ ಇಡೀನೂ ಇದೇ ರೀತಿ ಇದೆ.
ಪ್ರತಿ ಥರ ಇದೇ ಥರ ಇದೆ. ಅಂದರೆ ನನ್ನ ಮೇನ್ ಲೈನ್ದು main line ಎಲ್ಲೋಗಿದೆಯೋ ಎಲ್ಲ ಕಡೆ ಡಿವಿಷನ್ ವಾಲ್ಸ್ಗಳು ಆರು ಏಳು ಇದೆ, ಅಷ್ಟು ವಾಲ್ಗೂ ಈ ಥರ ಮಾಡಿದ್ದೀನಿ.
ನಾನಿಲ್ಲಿ main line ಹ್ಮ್ ಹ್ಮ್ ಸುಮಾರು ಒಂದು ಎರಡು ಎರಡೂವರೆ ಅಡಿಯಲ್ಲಿ ನಿಮಗೆ ಮೇನ್ ಲೈನ್ ಹೋಗಿದೆ.
ಮೇನ್ ಲೈನ್ ಹೋಗಿದೆ, ಅಲ್ಲಿ ಈ ಚೇಂಬರ್ ಮಾಡಿದ್ದು. ಈ ಚೇಂಬರ್ ಇದು ರೆಡಿ ಸಿಗುತ್ತೆ ಸಿಮೆಂಟ್ದು, ಆ ಹೂವಿನ ಕುಂಡಗಳು ಮಾಡೋಕ್ಕೆ ಅಂತ ಮಾಡಿರ್ತಾರೆ.
ಹ್ಮ್ ಹ್ಮ್
ಸೊ ಬಾಟಮ್ ಇಲ್ಲದೆ ಇರೋದು ಮಾಡಿಕೊಡ್ತಾರೆ. ಅದು ಮೇಡ್ ಟು ಆರ್ಡರ್ ಅವ್ರಿಗೆ ಹೇಳಿ ಮಾಡಿಸ್ಕೊಂಡು ತಂದಿದೆ. ಇದು ಇಟ್ಟಿರೋದು ನನಗೆ ಸೇಫ್ ಆಗಿದೆ, ಏನು ತೊಂದರೆ ಇಲ್ಲ,
ಇನ್ನೊಂದು ಇದ್ರಲ್ಲಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಬಹುಶಃ ಇದು ಈ ಬಿಸಿಲಿಂದನೂ ಒಂದು ರಕ್ಷಣೆ ಆದಂಗೆ ಆಗುತ್ತೆ.
ರಕ್ಷಣೆ ಆಯಿತು.
ಆ ವಾಲು ಹಾಳಾಗತ್ತೆ ಅದರಿಂದ.
ಯಾಕೆಂದರೆ ವಾಲ್ಗಳು ಹಾಳಾಗೋದೇ ಬಿಸಿಲಲ್ಲಿ ಕಾದು, ಪಿ ವಿ ಸಿ ಅಲ್ವಾ, ಹೊಟ್ಟೋಗ್ಬಿಡತ್ತೆ.
ಹೌದು
ಬಿಸಿಲಿಂದ ರಕ್ಷಣೆ ಆಯಿತು. ಆಮೇಲೆ ಫಿಸಿಕಲ್ ಡ್ಯಾಮೇಜು, ಏನಾರು ಒಂದು ತಗೊಳ್ಳೋದು, ಕೆಲಸ ಮಾಡುವಾಗ ನಮ್ಮ ಜನಗಳು ತಗೊಳ್ಸೋದು ಅಥವಾ ಟ್ರ್ಯಾಕ್ಟರ್ ಬಂದು ಹೊಡಿಯೋದೆಲ್ಲ ಮಾಡ್ತಾನೆ.
ಹೌದು
ಸೊ ಫಿಸಿಕಲ್ ಡ್ಯಾಮೇಜು ಆಗಲ್ಲ.
ಹ್ಮ್
ಆಮೇಲೆ ಬಿಸಿಲಲ್ಲೂ ಪಿ ವಿ ಸಿ ಪೈ ವಾಲ್ಗಳು ಹಾಳಾಗಲ್ಲ.
ಹೌದು,
ಸೊ ಮತ್ತು ಮೋಸ್ಟ್ ಇಂಪಾರ್ಟೆಂಟು, ನನ್ನ ಮೋಟ್ರು ಈಗ ಯಾವ ಎಕ್ಸ್ಟ್ರಾ ಪ್ರೆಷರ್ ತಗೊಳ್ದಲ್ಲೇ ಅದೇ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸು ನಮ್ಮ ವಾಟರ್ ಡಿಸ್ಚಾರ್ಜ್ ಸಿಗ್ತಾ ಇದೆ. ಅದು ಸ್ಪ್ರಿಂಕ್ಲರ್ ಆಗ್ಬೋದು, ಡ್ರಿಪ್ ಆಗ್ಬೋದು, ಅದಕ್ಕೆ ಸಿಗ್ತಾ ಇದೆ.
ವಾಟರ್ ಡಿಸ್ಚಾರ್ಜ್ ಸಿಗ್ತದೆ.
ಇಲ್ಲಿ ನೀರಾವರಿ ಪದ್ಧತಿ ನಮ್ಮ ತೋಟದಲ್ಲಿ ನಾವು ಹೇಳಿದಾಗೆ ಮೊದಲ ಒಂದು ವರ್ಷ ಹನಿ ನೀರಾವರಿ ಡ್ರಿಪ್ ಪೈಪ್ ಹಾಕ್ಕೊಂಡು ನಾನು ಮಾಡ್ಕೊಂಡಿದ್ವಿ. ಎರಡು ಇಂಚಿನ ಮೇನ್ ಲೈನು, ಒಂದು ಕಾಲು ಇಂಚಿಂದು ಸಬ್ ಲೈನು, ಅದಕ್ಕೆ ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲ್ಲು. ನೀವೆಲ್ಲ ಹೆಂಗೆ ಮಾಡ್ತೀರ ಹಂಗೆ ಮಾಡಿದ್ವಿ. ಒಂದು ಇನ್ಲೈನ್ ಲ್ಯಾಟ್ರಲ್ಲು, ಇನ್ನೊಂದು ಆಫ್ಲೈನ್ ಲ್ಯಾಟ್ರಲ್ ವಿತ್ ಡ್ರಿಪ್ಪರು. ನಾನು inline lateral every forty centimetre ನೀರು ಬೀಳೋ ಥರ ನೆಟಾಫಿಮ್ ಅನ್ನೋ ಕಂಪ್ನಿ ಲ್ಯಾಟ್ರಲ್ ತಂದು ಹಾಕಿದ್ವಿ. ಈ ನಾಲ್ಕು ಎಕರೆ ಪೂರ್ತಿ ಡ್ರಿಪ್ಪಲ್ಲೇ ಮಾಡಿದ್ವಿ. ಪ್ರತಿ ಒಂಬತ್ತು ಅಡಿಗೆ ಒಂದೊಂದು ಅಂತರದಲ್ಲಿ ಡ್ರಿಪ್ ಲ್ಯಾಟ್ರಲ್ಗಳನ್ನು ಎಳೆದು ಅಡಿಕೆ, ತೆಂಗು, ಹಣ್ಣಿನ ಗಿಡಗಳೆಲ್ಲ ಮಾಡ್ಕೊಂಬಂದಿದ್ವಿ. ಈಗ ನನ್ನ ಗಿಡಗಳು ಜಾಸ್ತಿ ಆದಮೇಲೆ ಮತ್ತೆ ಅಂತರ ಬೆಳೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಬೇಸಿಗೆಯಿಂದ ಮೊನ್ನೆ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಈ ಪೂರ್ತಿ ನಾಲ್ಕು ಎಕರೆ ಜಾಗಕ್ಕೆ ನಾವಿವಾಗ ತುಂತುರು ನೀರಾವರಿ ಸ್ಪ್ರಿಂಕ್ಲರ್ ಇರಿಗೇಷನ್ ಸಿಸ್ಟಮ್ ಅಂತ ಮಾಡಿದ್ದೀವಿ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಅಲ್ಲಿ ಸ್ಪ್ರಿಂಕ್ಲರ್ ರನ್ ಆಗ್ತಾ ಇದೆ. ನಾವೇನು ಮಾಡಿದ್ವಿ ಅಂದರೆ, ಸಬ್ ಲೈನ್ ಏನು ಬಂದಿತ್ತಲ್ಲ ಡ್ರಿಪ್ ಹಾಗೆ ಇಟ್ಕೊಂಡಿದ್ದೀನಿ. ಮೇನ್ ಲೈನಿಂದ ಸಪ್ರೇಟ್ ಇನ್ನೊಂದು ಲೈನ್ ಸಬ್ ಲೈನ್ ತೊಗೊಂಡು ಇದು ಫಿಫ್ಟಿ, ಇದು ಟು ಎರಡು ಇಂಚಿಂದು ಮೇನ್ ಲೈನು ಹಾರಿಜೆಂಟಲ್ ಆಗಿ ನೈಂಟಿ ಡಿಗ್ರೀಸ್ನಲ್ಲಿ ಈಗ ನಾನು ಇವಾಗ ಒಂದು ಒಂದೂವರೆ ಇಂಚು ಫಿಫ್ಟಿ ಎಮ್ ಎಮ್ ಅಂತೀವಿ, ಒಂದೂವರೆ ಇಂಚಿಂದು ಸಬ್ ಲೈನ್ ಹಾಕ್ಕೊಂಡು ಆ ಸಬ್ ಲೈನಿಂದ ಟೀ ಹಾಕ್ಕೊಂಡು ಪ್ರತಿ ಇಪ್ಪತ್ನಾಲ್ಕು ಅಡಿ ಅಂತರದಲ್ಲಿ ವಿಂಕ್ಲರ್ ಲೈನ್ಗಳು ಹೋಗಿದೆ, ಸ್ಪ್ರಿಂಕ್ಲರ್ ಲೈನ್ಗಳು ಹೋಗಿದೆ. ಆ sprinkler line forty M M ಒಂದು ಕಾಲು ಇಂಚು, ಎರಡು ಇಂಚು ಮೇನ್ ಲೈನು, ಒಂದು ಕಾಲು ಇಂಚು ಸಬ್ ಲೈನು, ಮತ್ತು ಒಂದು ಒಂದೂವರೆ ಇಂಚು ಸಬ್ ಲೈನು, ಒಂದು ಕಾಲು ಇಂಚು ಫೀಡರ್ ಲೈನು. ಆ ಫೀಡರ್ ಲೈನ್ಗೆ ಟಿ ವರ್ಟಿಕಲ್ ಆಗಿ ಟೀ ಹಾಕಿ ರೈಸ್ ಮಾಡಿ ಸ್ಟ್ಯಾಂಡ್ ಕೊಟ್ಟಿದ್ದೀನಿ. ಆ ಸ್ಟ್ಯಾಂಡ್ ಬಂದು ತರ್ಟಿ ಟು ಎಮ್ ಎಮ್ ಒಂದು ಇಂಚು. ಆ ತರ್ಟಿ ಟು ಎಮ್ ಎಮ್ ಒಂದು ಇಂಚ್ ಸ್ಟ್ಯಾಂಡ್ಗೆ ಟ್ವೆಂಟಿ ಫೈವ್ ಎಮ್ ಎಮ್ ಮುಕ್ಕಾಲು ಇಂಚಿಂದು ವಿಂಕ್ಲರ್ ಅಥವಾ ಸ್ಪ್ರಿಂಕ್ಲರ್ನ ಜೋಡಿಸಿದ್ದೀವಿ. ಅಂದರೆ ನೀವಿಲ್ಲಿ ಏನು ಗಮನಿಸಬೇಕು ಅಂತಂದರೆ, ಈ ತುಂತುರು ನೀರಾವರಿನಲ್ಲಿ ಪ್ರೆಷರ್ ತುಂಬ ಮುಖ್ಯ. ನಾವು ಯಾಕೆ ಇಪ್ಪತ್ತೆರಡು ಅಡಿಗೆ ಹಾಕ್ತೀವಿ, ಇಪ್ಪತ್ನಾಲ್ಕು ಅಡಿಗೆ ಹಾಕ್ತೀವಿ, ಸಾಲಿಂದ ಸಾಲಿಗೆ, ಜಟ್ಟಿಂದ ಜಟ್ಟಿಗೆ, ಇದು ಹೆಂಗೆ ಡಿಸೈಡ್ ಮಾಡ್ತೀರಾ ಅಂತ ಕೇಳಿದಾಗ ಈ ಪ್ಯಾರಾಮೀಟರ್ಸ್ಗಳು ಬರುತ್ತೆ. ಪ್ರೆಷರ್ ಕ್ರಿಯೇಟ್ ಮಾಡ್ಕೋಬೇಕು. ಪ್ರೆಷರ್ ಹೇಗೆ ಬರುತ್ತೆ? ಒಂದು ನನ್ನ ಪೈಪ್ಲೈನ್ನ ಡಿಸೈನ್ ಹೇಗಿದೆ, ಇದರಲ್ಲಿ ಅನಾವಶ್ಯಕವಾಗಿ ಎಲ್ಬೋಗಳನ್ನು ಹಾಕಿದ್ದೀನ, ಎಲ್ಬೋಗಳು ಕಮ್ಮಿ ಮಾಡಿದಷ್ಟು ಪ್ರೆಷರ್ ಜಾಸ್ತಿ ಇರುತ್ತೆ. ನನ್ನ ಬೋರ್ವೆಲ್ ಯೂಸ್ ಮಾಡ್ತಕ್ಕಂಥ ಸಬ್ಮರ್ಸಿಬಲ್ ಮೋಟ್ರ್ ಸ್ಪೆಸಿಫಿಕೇಷನ್ ಏನಿದೆ, ಉದಾಹರಣೆಗೆ ನಂದು ಹನ್ನೆರಡು ಎಚ್ ಪಿ ಹದಿನೆಂಟು ಸ್ಟೇಜು ಮೋಟ್ರ್ ಇದೆ, ಮುನ್ನೂರ ಎಂಬತ್ತು ಅಡಿಯಿಂದ ನೀರು ಎತ್ತುತ್ತಾ ಇದೆ. ಆಮೇಲೆ ನನಗೆ ಸಪ್ಲೈ ಬೆಸ್ಕಾಮಿಂದ ಗ್ರಿಡ್ ಪವರ್ ಅಂತ ಹೇಳ್ತೀವಲ್ಲ, ಅದೆಷ್ಟು ಬರ್ತಾ ಇದೆ. ನಮಗೆ ಬಾಕಿ ಸಮಯದಲ್ಲಿ ಫೇಸ್ ಟು ಫೇಸು ಮುನ್ನೂರ ಅರವತ್ತು ಮುನ್ನೂರ ಎಂಬತ್ತು ವೋಲ್ಟ್ ಇರುತ್ತೆ. ನನ್ನ ಮೋಟ್ರ್ ಹನ್ನೆರಡು ಆ್ಯಂಪ್ಸಲ್ಲಿ ರನ್ ಆಗ್ತಿರುತ್ತೆ. ಈಗ ಬೇಸಿಗೆ ಕಾಲದಲ್ಲಿ ಅದು ಡ್ರಾಪ್ ಆಗುತ್ತೆ, ಇನ್ನೂರ ತೊಂಬತ್ತು ಫೇಸ್ ಟು ಫೇಸ್ಗೂ ಡ್ರಾಪ್ ಆಗಿರೋ ನಿದರ್ಶನಗಳಿದೆ. ಆವಾಗ ಆ್ಯಂಪ್ಸು ಹದಿನಾಲ್ಕು ಹದಿನಾಲ್ಕು ಹದಿನೈದು ಆ್ಯಂಪ್ಸ್ಗೆ ಹೋಗುತ್ತೆ. ಈ ಥರ ವೇರಿಯೇಷನ್ಗಳಾದಂಗೆ ಆದಂಗೆ ಆದಂಗೆ ಆ ಆ ಒಂದು ರೇಡಿಯಸ್ ಅಂತ ಹೇಳ್ತೀವಲ್ಲ, ನೀರು ತಿರುಗುವ ತಿರುಗುವಂಥ ಬೀಳುವಂಥ ನೀರು, ಅದು ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗೆ ಇದನ್ನು ಕಾನ್ಸ್ಟೆಂಟ್ ಇಷ್ಟು ಅಂತ ಹೇಳೋಕ್ಕಾಗಲ್ಲ. ಸೊ ಈ ಎಲ್ಲ ಕನ್ಸಿಡ್ರೇಷನ್ ಮಾಡಿಕೊಂಡು ನಾವೇನು ಮಾಡಿದ್ದೀವಿ, ಒಂದು ಸ್ಪ್ರಿಂಕ್ಲರ್ ಲೈನ್ಗೂ ಇನ್ನೊಂದು ಸ್ಪ್ರಿಂಕ್ಲರ್ ಲೈನ್ಗೂ ಇಪ್ಪತ್ನಾಲ್ಕು ಅಡಿ, ಒಂದು ಸ್ಪ್ರಿಂಕ್ಲರ್ಗೂ ಇನ್ನೊಂದು ಸ್ಪ್ರಿಂಕ್ಲರ್ಗೂ ಇಪ್ಪತ್ತೆರಡು ಅಡಿ ಅಪ್ರಾಕ್ಸಿಮೇಟ್ಲಿ. ಅಲ್ಲೇ ಪಕ್ಕದಲ್ಲಿ ಗಿಡ ಬಂದಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹಾಕಿರ್ತೀವಿ. ಈ ಹಂತದಲ್ಲಿ ನಾನು ಈ ನಾಲ್ಕು ಎಕರೆಗೆ ಸ್ಪ್ರಿಂಕ್ಲರ್ ಡಿಸೈನ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನನಗೆ ನೂರ ಎಂಬತ್ನಾಲ್ಕು ಸ್ಪ್ರಿಂಕ್ಲರ್ ಬಂದಿದೆ. ಅಂದರೆ ಎಕರೆಗೆ ಒಂದು ನಲವತ್ತಂತ ಇಟ್ಕೊಳ್ಳಿ ಮಿನಿಮಮ್ಮು, ಒಂದು ಗುಂಟೆಗೆ ಒಂದು ಅನ್ನೋ ಒಂದು ತಂಬ್ರೂಲು. ನೀವು ಕೋ ಕೋಚ ಮೂಲೆ ಗೀಲೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ನೂರ ಎಂಬತ್ತು ಸ್ಪ್ರಿಂಕ್ಲರ್ನ ಈ ನಾಲ್ಕು ಎಕರೆ ತೋಟದಲ್ಲಿ ಹಾಕ್ಕೊಂಡಿದ್ದೀವಿ.
ಆಮೇಲೆ ಇನ್ನೊಂದು ನೀವೇನು ಗಮನಿಸಿದ್ರಿ, ಒತ್ತಡವನ್ನು ನಿರ್ವಹಣೆ ಮಾಡೋದು, ಪ್ರೆಷರ್ ಮೇಂಟೈನ್ ಮಾಡಲಿಕ್ಕೆ ಮುಕ್ಕಾಲು ಇಂಚಿಂದು ಲಾಸ್ಟ್ ಮೈಲ್ ಡೆಲಿವರಿ ಸ್ಪ್ರಿಂಕ್ಲರು. ಹೀಗೆ ನಾನು ಹಂತ ಹಂತವಾಗಿ ಹಂತ ಹಂತವಾಗಿ ಇದನ್ನು ರಿಡ್ಯೂಸ್ ಮಾಡ್ತಾ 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 ಬಂದಷ್ಟು ಒತ್ತಡಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಪ್ರೆಷರ್ ನಾವು ಜಾಸ್ತಿ ಮಾಡ್ಕೋಬೋದು.
ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಗಾಗಿ ನಾನು ನಿರ್ದಿಷ್ಟ ಡಿಸ್ಟೆನ್ಸ್ ಏನಿದೆ ಅದನ್ನು ಮೇಂಟೈನ್ ಮಾಡ್ಬೋದು. ಇದಿಷ್ಟು ನಾವು ನೀರಾವರಿ ಪದ್ಧತಿನ ಡಿಸೈನ್ ಮಾಡ್ಕೋಬೇಕಾದ್ರೆ ಕಲ್ತ್ಕೋಬೇಕಾದಂಥ ಮುಖ್ಯಾಂಶಗಳು. ಆಮೇಲೆ ನೀವು ಅಲ್ಲಿ ನೋಡ್ಬೋದು, ವೃತ್ತಾಕಾರವಾಗಿ ತಿರುಗ್ತಾ ಇದೆ, ನೀರು ಚಿಮ್ತಾ ಇದೆ. ಅದಕ್ಕೆ W I N K L E R Winkler ಅಂತೀವಿ. ಈ ವಿಂಕ್ಲರ್ಗೂ ಸ್ಪ್ರಿಂಕ್ಲರ್ಗೂ ಒಂದೆರಡು ವ್ಯತ್ಯಾಸಗಳಿದೆ, ಅದು ನೀವಾಗಲೇ ನಿಮ್ಗೆ ಗಮನಕ್ಕೆ ತಂದುಬಿಡ್ತೀನಿ. ನೋಡಿ, ನನ್ನ ಕೈಲಿರೋದು ಇದು ವಿಂಕ್ಲರು. ಈ ಸ್ಪ್ರಿಂಕ್ಲರ್ ಅನ್ನೋದು ನೀವು ನೋಡಿರ್ತೀರ, ಕೃಷಿ ಇಲಾಖೆಯಿಂದ ಸಬ್ಸಿಡಿ ಎಲ್ಲ ಕೊಟ್ಟಿರ್ತಾರೆ, ಮಾಡ್ತಾರೆ, ನೋಡಿದ್ದೀರಾ. ಆ ಸ್ಪ್ರಿಂಕ್ಲರಲ್ಲಿ ಏನು ಮಾಡುತ್ತೆ, ಈ ಈ ಇದು ರೊಟೇಟಿಂಗ್ ಪಾರ್ಟು ಮತ್ತು ನೀರನ್ನು ಹೊರಗಡೆ ಕಳಿಸೋ ಪಾರ್ಟು ಒಂದೇ ಇರುತ್ತೆ. ಒಂದು ಸ್ಪ್ರಿಂಗ್ ಕೊಟ್ಟಿರ್ತಾರೆ, ಎರಡು ನಾಜಲ್ ಕೊಟ್ಟಿರ್ತಾರೆ. ಒಂದು ಆ ಭಾಗಕ್ಕೆ ಉಗಿತಾ ಇರುತ್ತೆ, ಇನ್ನೊಂದು ಈ ಭಾಗಕ್ಕೆ ಉಗಿತಾ ಇರುತ್ತೆ. ಎರಡು ನಾಜಲ್ಲು ಸಿಂಗಲ್ ಅಸೆಂಬ್ಲಿ ಸ್ಪ್ರಿಂಗ್ ಟೆನ್ಷನ್ನು. ಇದು ಸ್ಪ್ರಿಂಕ್ಲರ್, ನಾವೇನು ಕನ್ವೆನ್ಷನ್ ಆಗಿ ಯೂಸ್ ಮಾಡ್ತೀವಲ್ಲ ಅದು. ಆದರೆ ಈ ವಿಂಕ್ಲರಲ್ಲಿ ಏನಾಗುತ್ತೆ, ರೊಟೇಟಿಂಗ್ ಪಾರ್ಟ್ is independent. ನೋಡಿ, ಇದು ತಿರುಗುತ್ತಲ್ಲ, ಇದು ಇಂಡಿಪೆಂಡೆಂಟ್. ಇದು ಸಿಂಗಲ್ ನಾಜಲ್, ಒಂದೇ ನಾಜಲ್ ನೀರು ಮೇಲೆ ಹೊಡೆಯುತ್ತೆ. ಈ ನೀರು ಹೊರಗಡೆ ಬಂದಿದ್ದು ಈ ಈ ಅಟ್ಟಕ್ಕೆ ತಗೊಳ್ಳಿ, ಈ ತಿರ್ಗಕ್ಕೆ ಶುರುವಾಗುತ್ತೆ. ಆವಾಗ ನೀರು ಆ ರೀತಿ ತಿರ್ಗಕ್ಕೆ ಶುರುವಾಗುತ್ತೆ. ಉದ್ದೇಶ ಏನು, ಇದರಲ್ಲಿ ನಮಗೆ ಸ್ಪ್ರಿಂಗ್ ಟೆನ್ಷನ್ ಸಮಸ್ಯೆ ಇಲ್ಲ. ಆಮೇಲೆ ಈ ರೊಟೇಷನ್ ಪಾರ್ಟು ಇಂಡಿಪೆಂಡೆಂಟು, ಇದು ಸ್ಟ್ರಕ್ ಆಗಲ್ಲ. ನಾವು ಸ್ಪ್ರಿಂಕ್ಲರ್ ಯೂಸ್ ಮಾಡ್ತಿರ್ಬೇಕಾದ್ರೆ ನಿಮಗೂ ಅನುಭವ ಆಗಿದೆ, ನನಗೂ ಅನುಭವ ಆಗಿದೆ. ಕೆಲವು ಸಲ ಏನಾಗುತ್ತೆ, ಈ ಸ್ಪ್ರಿಂಕ್ಲರ್ ಸ್ಟ್ರಕ್ ಆಗಿಬಿಡುತ್ತೆ. ಸ್ಟ್ರಕ್ ಆದಾಗ ಬರೀ ಎರಡು ಡೈರೆಕ್ಷನಲ್ಲಿ ಸತತವಾಗಿ ನೀರು ಹೋಗ್ತಾ ಇರುತ್ತೆ, ಬೇರೆ ಕಡೆ ನೀರೇ ಬಂದಿರಲ್ಲ. ಮಧ್ಯರಾತ್ರಿ ಎರಡು ಗಂಟೆ ಕರೆಂಟ್ ಬಂದಿರುತ್ತೆ, ಆಟೋ ಸ್ಟಾರ್ಟ್ ಹಾಕ್ಬಿಟ್ಟು ಮಲ ಮಲಬಿಟ್ಟಿರ್ತೀವಿ, ಡಿಸ್ಟ್ರಿಬ್ಯೂಟ್ ಆಗಲ್ಲ. ಇದರಲ್ಲಿ ಯಾವುದೇ ಕಾರಣಕ್ಕೂ ಇದು ಸ್ಟ್ರಕ್ ಆಗಲ್ಲ. ಆಮೇಲೆ ನೀರಿನ ಒತ್ತಡ, ಪ್ರೆಷರ್ ಹೆಚ್ಚು ಕಮ್ಮಿ ಆದ್ರೂ ಇದು ತಿರುಗೋದು ನಿಲ್ಲಲ್ಲ, ತಿರುಗ್ತಾನೆ ಇರುತ್ತೆ. ಹಾಗಾಗಿ ವಿಂಕ್ಲರು ಯಾವುದೇ ಮೆಕ್ಯಾನಿಕಲ್ ಸಿಸ್ಟಮಲ್ಲಿ ಮೂವಿಂಗ್ ಪಾರ್ಟ್ಸು ಕಮ್ಮಿ ಇದ್ದು ಒಂದಕ್ಕೊಂದು ಇಂಡಿಪೆಂಡೆಂಟ್ ಆಗಿದ್ದರೆ ಅವು ಟ್ರಬಲ್ ಫ್ರೀ ಆಪ್ರೇಷನ್, ಅಂದರೆ ನಮಗೆ ಸಮಸ್ಯೆ ಕೊಡೋದಂಗೆ ಕೆಲಸ ಮಾಡ್ತವೆ. ಹಾಗಾಗಿ ನಾನು ಇದರಲ್ಲಿ ವಿಂಕ್ಲರ್ನ ಚೂಸ್ ಮಾಡಿದ್ದೀನಿ. ವಿಂಕ್ಲರ್ನಲ್ಲಿ ಈ ಇದು ನಾಸಲ್ ಇದೆಯಲ್ಲ, ಇದರಲ್ಲಿ ಡಿಫ್ರೆಂಟ್ ಸೈಜಸ್ ಇದೆ, three point five M M, four M M, four point five M M ಅಂತ. ಸೊ ತರಕಾರಿ ಬೆಳೆಯೋರು ಅವರು ಇವರು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. ನಾವು ಕಡಿಮೆ ನೀರಿನಲ್ಲಿ ಕೃಷಿ ಮಾಡಬೇಕು, ತೋಟಗಾರಿಕೆ ಬೆಳೆ ಮಾಡಬೇಕು ಅಂದಾಗ ನಾನು ಇದನ್ನು three point five M M nozzle ಸೈಜ್ದು ತೊಗೊತೀನಿ. ನಾಸಲ್ ಸೈಜ್ ಕಮ್ಮಿ ಆದಷ್ಟು ನೀರೆಷ್ಟು ಉಗಿಯುತ್ತೋ ಅದು ಕಮ್ಮಿ ಆಗುತ್ತೆ.
ಓಕೆ,
ನೀವು ಕಾಸ್ಟ್ ಬಗ್ಗೆ ಕೇಳಿದ್ರೆ ನನ್ನ ಅನುಭವದಲ್ಲಿ ಒಂದು ವಿಂಕ್ಲರ್, ಈ ಒಂದು ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ತಿರುಗ್ತಾ ಇದೆಯಲ್ಲ, main line, sub line, feeder line, stand, ಈ ಕನೆಕ್ಟ್ರು, ಈ ತಿರುಗೋದು ಎಲ್ಲ ಸೇರಿಕೊಂಡ್ರೆ ಆವ್ರೇಜು ಒಂದು ವಿಂಕ್ಲರ್ಗೆ ಏಳ್ನೂರ ಐವತ್ತರಿಂದ ಎಂಟುನೂರು ರೂಪಾಯಿ ತನಕ ಖರ್ಚು ಬರುತ್ತೆ.
ಹೌದು.
ಲೇಬರ್ ಬಿಟ್ಟು, ಲೇಬರ್ ಅಂದರೆ ಈ ಪೈಪ್ ಲೈನ್ ಮಾಡಿ ಹೂಳ್ತೀವಲ್ಲ ಅದನ್ನು ಬಿಟ್ಟು ಮೆಟೀರಿಯಲ್ ಕಾಸ್ಟ್ ನಾನು ಹೇಳ್ತಿದ್ದೀನಿ, ಏಳ್ನೂರೈವತ್ತರಿಂದ ಎಂಟುನೂರು ರೂಪಾಯಿ ಬರುತ್ತೆ.
ಹ್ಞೂ ಹ್ಞೂ
ನಾನು ಹೇಳ್ದಂಗೆ ಒಂದು ಎಕರೆಗೆ ಮೂವತ್ತೈದರಿಂದ ಮೂವತ್ತೆಂಟು ವಿಂಕ್ಲರ್ಗಳು ಬೇಕಾಗುತ್ತೆ. ಅದೇ ಹಂತದಲ್ಲಿ ಅದೇ ಹಂತದಲ್ಲಿ ನೀವು ನಿಮ್ಮ ತೋಟದ ಬಜೆಟನ್ನು ನೀವು ಮಾಡ್ಕೋಬೋದು. ಸೊ ನನ್ನ ಸಲಹೆ, ಸ್ಪ್ರಿಂಕ್ಲರ್ಗಿಂತ ವಿಂಕ್ಲರು ಉತ್ತಮ. ಯಾಕೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ಕಡಿಮೆ ಒತ್ತಡದಲ್ಲಿ ಇದು ಕೆಲಸ ಮಾಡುತ್ತೆ. ಆ್ಯಕ್ಚುಲಿ ನಾವು ಈ ಸಂಗಾತಿ ಬೆಳೆ ಅಥವಾ ನೆರಳು ಬೆಳೆಗಳನ್ನು ಹಾಕಕ್ಕೆ ಶುರು ಮಾಡಿದಾಗ ನೀವು ಗಮನಿಸ್ಬೋದು, ಆ ಕಡೆ ಉತ್ತರದಿಂದ ದಕ್ಷಿಣಕ್ಕೆ ನಾನು ಮಾಡ್ಕೊಂಡು ಬಂದೆ. ನಮ್ಮಲ್ಲಿ ಇದ್ದಂಥ ಗ್ಲಿರಿಸೀಡಿಯಾ ಮತ್ತು ಹಾಲ್ವಾಣ ಸಸಿಗಳು ಅಲ್ಲೇ ಮುಗ್ದೋಗ್ಬಿಡ್ತು ನಮ್ಮ ಆ ಮೇಲ್ಗಡೆ ಬ್ಲಾಕಿಗೆ.
ಓ ಓಕೆ.
ಈ ಬ್ಲಾಕಿಗೆ ನನಗೆ ಕಂಪನಿಯನ್ ಪ್ಲಾಂಟ್ಸ್ ಸಿಗಲಿಲ್ಲ ಆ ಟೈಮಲ್ಲಿ, ಸೆಪ್ ನಡ್ಬೇಕು ಸೆಪ್ಟೆಂಬರ್ ಇಪ್ಪತ್ತೆರಡರಲ್ಲಿ.
ಆ ಅಂದ್ರೆ ನೀವು ನಡ್ಬೇಕಾರೆಗೆ. ಹಾ ಹಾ
ಇದಕ್ಕೆ ನಾನು ಗಿಡ ಹಾಕ್ಬಿಟ್ಟಿದ್ದೀನಿ, ಅಡಿಕೆ ಹಾಕ್ಬಿಟ್ಟಿದ್ದೀನಿ, ಕಂಪೇನಿಯನ್ ಪ್ಲಾಂಟ್ಗೆ ಮೆಟೀರಿಯಲ್ ಇಲ್ಲ. ಸೊ ಆಗ ಸಮಸ್ಯೆ ಆಯಿತು. ಆ ಟೈಮಲ್ಲಿ ಏನು ಮಾಡಿದೆ, ಈ ಬರಬೇಕಾದ್ರೆ ನಮ್ಮ ತೋಟದ ಎದುರುಗಡೆ ಈ ಮರಗೆಣಸು ಕಡ್ಡಿಗಳನ್ನು ಆ ತೋಟದ ಯಜಮಾನಿ ಕಡಿಸಿ ಕಡಿಸಿ ರಸ್ತೆಗೆ ಎಸಿತಾ ಇದ್ರು.
ಹ್ಮ್ ಹ್ಮ್
ಆಮೇಲೆ ಯಾಕಮ್ಮ ಎಸೆತಿದ್ದೀರಾ ಅಂದರು, ಬೇಡ ಸರ್ ಅದು ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಅಂತ. ಸರಿ ನಾನು ತಗೊಳ್ತೀನಮ್ಮ ಅಂತೇಳಿ ಅಲ್ಲಿಂದ ತೊಗೊಂಬಂದ್ವಿ. ತಗೊಂಬಂದು ಇದೊಂದು ಬ್ಲಾಕಲ್ಲಿ ನೀವೇನು ಗಮನಿಸ್ತೀರಾ, ಸುಮಾರು ಒಂದು ಹದಿನೈದು ಇಪ್ಪತ್ತು ಗುಂಟೆ ಜಾಗ ಇದೆ ಇದು. ಇಷ್ಟರಲ್ಲಿ ಪೂರ್ತಿ ನಾನು ಈ ಅಡಿಕೆ ಮತ್ತು ತೆಂಗಿಗೆ ಸಂಗಾತಿ ಬೆಳೆಯಾಗಿ ಅಥವಾ ಪಶ್ಚಿಮದ ನೆರಳಿನ ಗಿಡವಾಗಿ ನಾವು ಈ ಮರಗೆಣಸು ಅಥವಾ ಟ್ರೊಪಿಯಾಕನ ಹಾಕಬೇಕಾಗಿ ಬಂತು.
ಹ್ಮ್ ಹ್ಮ್
ಒಂದು ಬೇರೆ ಮೆಟೀರಿಯಲ್ ಇರಲಿಲ್ಲ, ಇದೇ ಮೆಟೀರಿಯಲ್ ಸಿಕ್ತು. ಬಟ್ ಇದರಲ್ಲೂ ವಿಶಿಷ್ಟವಾಗಿ ನಾವು ಗಮನಿಸಿದಾಗ ಈ ಮರಗೆಣಸು ಭಾಳ ಫಾಸ್ಟಾಗಿ ಬೆಳೆಯುತ್ತೆ. ಆಮೇಲೆ ಇದು ಕತ್ತರಿಸಿದಷ್ಟು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ನಾವು ವರ್ಷಕ್ಕೆ ಮೂರ್ನಾಲ್ಕು ಸತಿ ಕತ್ತರಿಸ್ತೀವಿ, ಕತ್ತರಿಸ್ದಂಗೆ ಕತ್ತರಿಸ್ದಂಗೆ ಬರ್ತಾ ಇರುತ್ತೆ.
ಹೌದು.
ಈಗಂತೂ ಹನಿ ತುಂತುರು ನೀರಾವರಿ ಮಾಡೋದ್ಮೇಲೆ ಇನ್ನೂ ಚೆನ್ನಾಗಿ ಬರ್ತಾ ಇದೆ ನೋಡಿ, ಇದೆಲ್ಲ ಕತ್ತರಿಸಿದ್ದೀವಿ.
ಹ್ಮ್ ಹ್ಮ್
ಸೊ ಇದು ಮುಖ್ಯವಾಗಿ ನೆರಳು ಕೊಡ್ತಾ ಇದೆ ನನ್ನ ಅಡಿಕೆ ಗಿಡಕ್ಕೆ ಅಥವಾ ಹಣ್ಣಿನ ಗಿಡಕ್ಕೆ, ಮತ್ತು ಬಯೋಮಾಸು ಕೊಟ್ಟು ಕೊಡುತ್ತೆ. ಇದನ್ನು ನಾವು ಕತ್ತರಿಸಿ ನಾವು ಗಿಡಕ್ಕೆ ಹಾಕ್ತೀವಿ. ಗ್ಲಿರಿಸೀಡಿಯಾ, ಅಗಸೆ, ಸುಬಾಬುಲ್, ಇದು ಹಾಲ್ವಾಣ ನೈಟ್ರೋಜನ್ ಫಿಕ್ಸಿಂಗ್ ಪ್ಲಾಂಟ್ಸ್, ಸಾರಜನಕ ಸ್ಥಿರೀಕರಣ ಸಸ್ಯಗಳು. ಆದರೆ ಇದು ನೈಟ್ರೋಜನ್ ಫಿಕ್ಸಿಂಗ್ ಮಾಡಲ್ಲ. ಇದು ಇದು ಕಂದಮೂಲ ಸಸ್ಯ, ಗೆಡ್ಡೆ ಗೆಡ್ಡೆ ತರಕಾರಿ ಗಿಡ, ನಿಮಗೆಲ್ಲ ಗೊತ್ತಿರೋ ಹಾಗೆ.
ಹ್ಮ್ ಹ್ಮ್ ಹೌದು ಹೌದು.
ಹಾಗಾಗಿ ಇದರಲ್ಲಿ ನನಗೆ ನೈಟ್ರೋಜನ್ ಬೆನಿಫಿಟ್ಟು ಇದಕ್ಕೆ ಸಿಗ್ತಾ ಇಲ್ಲ, ಯಾವುದು ನಮ್ಮ ಮೂಲ ಮೂಲ ಬೆಳೆಗೆ.
ಆ ಅಡಿಕೆ ಮೂಲ ಬೆಳೆಗೆ.
ಹಾಂ, ಹಾಗಾಗಿ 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 ಇದ್ರ ಇನ್ನೇನು ಬೆನಿಫಿಟ್ ಇದೆ ಇದರಲ್ಲಿ ಅಂತ ಒಂದು ಪ್ರಶ್ನೆ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಇದರಲ್ಲಿ ಏನು ಗೆಡ್ಡೆ ಬಿಡ್ತಾ ಬರುತ್ತೆ, ಇದು ಹೆಚ್ಚು ಕಮ್ಮಿಗೆ ಇದು ಮೂವತ್ತೆರಡು ತಿಂಗಳು ಗಿಡ, ಆಗಲೇ ಎರಡು ಮೂರು ಸತಿ ಗೆಡ್ಡೆಗಳು ಫಾರ್ಮ್ ಆಗಿದೆ.
ಹೌದು.
ಕೆಲವು ಗಿಡದಲ್ಲಿ ನಾವು ಕೆಲಸಕ್ಕೆ ಏನಾದ್ರು ಪೈಪ್ಲೈನ್ ಮಾಡುವಾಗ ಬಗ್ ನೋಡಿದಾಗ ಗೊತ್ತಾಗುತ್ತೆ, ಇಷ್ಟು ದಪ್ಪ ಗೆಡ್ಡೆಗಳು ಬರುತ್ತೆ. ಈ ಗೆಣಸು ಅಥವಾ ಮರಗೆಣಸನ್ನು ನಮ್ಮ ತೋಟದಲ್ಲಿ ಹಾಕಿದಾಗ ಈ ನಮ್ಮ ಅಡಿಕೆ ಗಿಡದ ಪಕ್ಕದಲ್ಲಿ ಇದು ಕೃಷಿ ಮಾಡ್ತಾ ಬರುತ್ತೆ.
ಹ್ಮ್ ಹ್ಮ್
ಅಂದರೆ ತಾನು ತನ್ನ ಬೇರು ವಲಯದಲ್ಲಿ ಮತ್ತು ಗೆಡ್ಡೆಯ ಗಾತ್ರದಲ್ಲಿ ಗಾತ್ರದಷ್ಟು ಮಣ್ಣನ್ನು ಅದು ಲೂಸ್ ಮಾಡಿಕೊಡ್ತಾ ಬರುತ್ತೆ, ಸಡಿಲ್ ಮಾಡ್ತಾ ಬರುತ್ತೆ.
ಹ್ಮ್ ಹ್ಮ್ ಮಣ್ಣನ್ನು ಸಡಿಲ ಮಾಡಿಕೊಡುತ್ತೆ. ಹಾ ಹಾ
ಅದು ಸಡಿಲಾದಾಗ ಏನಾಗುತ್ತೆ, ಇಲ್ಲಿ ಮಳೆ ಬಂದಾಗ ಅಥವಾ ನಾವು ನೀರು ಬಿಟ್ಟಾಗ ಆ ಮಣ್ಣು ಅಲ್ಲಿ ಇಂಗುತ್ತೆ.
ಹೌದು.
ಸೊ ಹಾಗಾಗಿ ಒಂದು ನನಗೆ ಉಳುಮೆ ಮಾಡಿಕೊಟ್ಟಂಗೆ ಆಯಿತು ಗೆಣಸು, ಅದು ಮೊದಲನೇ ಹಂತ.
ಹ್ಮ್ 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 ಹ್ಮ್
ಎರಡನೇ ಹಂತದಲ್ಲಿ ಈ ಗೆಡ್ಡೆ ಗೆಣಸು ದಪ್ಪ ಆಗ್ತಾ ಬರ್ತಾ ಬಂದಾಗ ಅದರಲ್ಲಿ ಕಾರ್ಬೋಹೈಡ್ರೇಟ್ ಅನ್ನೋ ಅಂಶ ಇರುತ್ತೆ.
ಹೌದು.
ಈಗ ನಾವು ಜೀವಾಮೃತ ಮಾಡಬೇಕಾದ್ರೆ ಕಡಲೆಕಾಯಿ ಹಿಟ್ಟು ಹಾಕ್ತೀವಲ್ವ, ಕಡಲೆಬೇಳೆ ಹಿಟ್ಟು, ಅದರಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ ಸೂಕ್ಷ್ಮಜೀವಿಗಳಿಗೆ ಅಂತ.
ಹೌದು ಹೌದು
ಅಂದರೆ ಸೂಕ್ಷ್ಮಜೀವಿಗಳಿಗೆ ಆಹಾರ ಕಾರ್ಬೋಹೈಡ್ರೇಟು, ಅದು ಯಥೇಚ್ಛವಾಗಿ ಸಿಗೋದು ಆಲೂಗಡ್ಡೆ, ಗೆಣಸು ಇದರಲ್ಲಿ.
ಹೌದು.
ಈ ನಾವು G K V K microbiology ಡಿಪಾರ್ಟ್ಮೆಂಟಲ್ಲಿ ನಾವು ನೋಡ್ತೀವಲ್ಲ, ಅವ್ರು ಏನು ಮಾಡ್ತಾರೆ, ಈ ಕಲ್ಚರ್ನ ಡೆವಲಪ್ ಮಾಡಬೇಕಾದ್ರೆ ಈ Pseudomonas, Trichoderma, I M C develop ಮಾಡ್ಬೇಕಾದ್ರೆ ಅವರು ಪೊಟ್ಯಾಟೋದಲ್ಲೇ ಬೇಕ್ ಮಾಡ್ತಾರೆ. ಕುಕ್ಕರಲ್ಲಿ ಆಲೂಗಡ್ಡೆ ಬೇಯಿಸಿ ಅದರಲ್ಲಿ ಕಲ್ಚರ್ ಹಾಕಿ ಡೆವಲಪ್ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ನಾನು ಅದನ್ನು ಪ್ರಾಕ್ಟಿಕಲಾಗಿ ನೋಡಿದ್ದೀನಿ ಜಿ ಕೆ ವಿ ಕೆನಲ್ಲಿ. ಇದೆಲ್ಲ ನನ್ನ ತಲೆಯಲ್ಲಿತ್ತು. ಸೊ ನಾನಿಲ್ಲಿ ಆ ಗೆಣಸಿನ ಗೆಡ್ಡೆನ ಈ ಭೂಮಿನಲ್ಲಿ ಬಿಡೋದ್ರಿಂದ ಅದು ಅದಕ್ಕೆ ನಾನು ಅದನ್ನು ಹಾರ್ವೆಸ್ಟ್ ಮಾಡಲಿಲ್ಲ ಅಂದರೆ ಅದಲ್ಲೇ ಬಿಟ್ಟರೆ ಗೆಣಸು ಅಲ್ಲೇ ಕರಗುತ್ತೆ, ಅಲ್ಲೇ ಆಹಾರ ಆಗುತ್ತೆ. ಯಾರಿಗ ಆಹಾರ ಆಗುತ್ತೆ? ಸೂಕ್ಷ್ಮಜೀವಿಗಳಿಗೆ ಆಹಾರ ಆಗುತ್ತೆ, ಯಥೇಚ್ಛವಾದ ಆಹಾರ ಆಗುತ್ತೆ.
ಹೌದು.
ಈ ಸೂಕ್ಷ್ಮಜೀವಿಗಳಲ್ಲಿ ರೈಜೋಬಿಯಮ್ ಒಂದು ಬ್ಯಾಕ್ಟೀರಿಯಾ ಇರ್ಬೋದು, ಅದು ಅದು ಬೆಳೀತಾ ಹೋಗುತ್ತೆ ಆ ಗೆಣಸನ್ನು ತಿಂದು.
ಹಾಂ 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 ಹಾಂ
ರೈಜೋಬಿಯಂ ಕೆಲಸ ಏನು? ಸಾರಜನಕ ಸ್ಥಿರೀಕರಣ. ಅಂದರೆ ಹಾಗಾದ್ರೆ ಈ ಅಡಿಕೆ ಗಿಡಕ್ಕೆ ಸಾರಜನಕ ಸ್ಥಿರೀಕರಣ ಆಗ್ತಿದೆಯೇ?
ಹೌದು.
ಖಂಡಿತ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಗ್ಲಿರಿಸಿಡಿಯಾದಿಂದ ಅಥವಾ ದ್ವಿದಳ ಧಾನ್ಯದಿಂದ ಆಗ್ತಿದೆಯೇ? ಇಲ್ಲ. ಕಂದಮೂಲ ಗಿಡದಿಂದನೂ ಸಾರಜನಕ ಸ್ಥಿರೀಕರಣ ಆಗುತ್ತೆ, ಅದು ಇಂಡೈರೆಕ್ಟ್ ಆಗಿ ಆಗುತ್ತೆ.
ಹೌದು.
ಮೊದಲು ಗೆಣಸು ಬೆಳೆಯುತ್ತೆ, ಗೆಣಸನ್ನ ತಿಂದು ರೈಜೋಬಿಯಂ ಅನ್ನುವಂಥ ಸೂಕ್ಷ್ಮಜೀವಿಗಳು ಅಭಿವೃದ್ಧಿ ಆಗುತ್ತವೆ, ಅವು ಸಾರಜನಕ ವಾತಾವರಣವನ್ನು ಸ್ಥಿರೀಕರಿಸಿ ನನ್ನ ಗಿಡಕ್ಕೆ ಕೊಡುತ್ತೆ.
ಇಂಡೈರೆಕ್ಟಾಗಿ ಆಗುತ್ತೆ. ಹೌದು.
ಹಾಗಾಗಿ ನನಗಿಲ್ಲಿ ನನ್ನ ಗ್ಲಿರಿಸಿಡಿಯಾ ಹಾಕ್ಲಿಲ್ವಲ್ಲ ಅಂತ ಬೇಜಾರಿಗಿಂತನೂ ಗೆಣಸಿನಲ್ಲೂ ನಾನು ಅದನ್ನು ಬ್ಯಾಲೆನ್ಸ್, ಈಕ್ವೇಷನ್ ಬ್ಯಾಲೆನ್ಸ್ ಮಾಡೋದಲ್ಲ, ನ್ಯೂಟ್ರಿಷನ್ ಸಿಕ್ತಲ್ಲ ಅನ್ನೋ ಒಂದು ತಿಳುವಳಿಕೆ ನನಗೆ ಇದೆಲ್ಲ ಆಯಿತು.
ಈ ಇಲ್ಲಿ ನೀವು ನಟ್ಟಿರುವಂಥ ಯಾವುದೇ ಗೆಣಸದ್ದು ಪ್ರಾಡಕ್ಟ್ ನೀವು ತೆಗೆಯೋದಿಲ್ಲ?
ಇಲ್ಲ, ನಮ್ಮ ಕೆಲಸದವ್ರು ಸ್ವಲ್ಪ ತಗೊಂಡೋಗ್ತಾರೆ. ಅದು ಇದು ಮರಗೆಣಸ್ಗೂ ಸ್ವೀಟ್ ಪೊಟ್ಯಾಟೋಗೂ ಸಿಹಿ ಗೆಣಸ್ಗೂ ಬಳ್ಳಿ ಗೆಣಸ್ಗೂ ಒಂದು ವ್ಯತ್ಯಾಸ ಇದೆ.
ಹಾಂ ಹಾಂ
ಸಿಹಿ ಸಿಹಿ ಗೆಣಸನ್ನ ನೀವು ಹಾಗೆ ತಿನ್ಬೋದು ಅಥವಾ ಬೇಯಿಸಿದ್ರೆ ಏನು ಹಾಕ್ತಲೇ ತಿನ್ಬೋದು.
ಹ್ಞೂ ಹ್ಞೂ
ಅದು ಈ ಮರಗೆಣಸು ಇದು ಟೇಸ್ಟ್ಲೆಸ್ಸು, ಇದರಲ್ಲಿ ಯಾವುದೇ ರುಚಿ ಇಲ್ಲ.
ಹೌದು ಹೌದು
ಸೊ ನೀವು ಇದನ್ನು ಬೇಯಿಸಬೇಕು ಅಂದರೆ ಫ ಇದನ್ನು ಬೇಯಿಸುವಾಗಲೇ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡು ತಿನ್ನಬೇಕು.
ಹೌದು.
ಹಾಗಾಗಿ ಇದಕ್ಕೆ ಅಷ್ಟು ಜನರಲ್ ಅಕ್ಸೆಪ್ಟೆನ್ಸ್ ಇಲ್ಲ, ಯಾರೂ ಅದನ್ನು ಇಷ್ಟಪಟ್ಟು ತಗೊಂಡು ಮಾಡಿ ಮಾಡಲ್ಲ.
ಹ್ಞೂ ಹ್ಞೂ ಕೇರಳ ಭಾಗದಲ್ಲಿ ತುಂಬ ಜಾಸ್ತಿ ಇದೆ,
ಹಾಂ, ಇಲ್ಲಿ ಈ ಇದು ಮರ ಅದೇ ಈ ಗೆಣಸನ್ನು ಉತ್ಪತ್ತಿ ಇಲ್ಲಿ ಆ್ಯಸ್ it is use ಮಾಡೋದು ಕಮ್ಮಿ ಕಂಪೇರ್ ಟು ಸ್ವೀಟ್ ಪೊಟ್ಯಾಟೊ.
ಕಮ್ಮಿ ಹೌದು ಹೌದು
ಬಳ್ಳಿ ಗೆಣಸ್ಗಿಂತ ಇದು ಕಮ್ಮಿ ಮಾಡುತ್ತಾರೆ, ಅದೊಂದಾಗಿದೆ.
ಹೌದು.
ಆಮೇಲೆ ಇಲ್ಲಿ ಇಲ್ಲಿ ಮಾರ್ಕೆಟೇ ಅವೇರ್ನೆನ್ಸ್ ಇಲ್ಲ ಇದಕ್ಕೆ.
ಹ್ಞೂ ಹ್ಞೂ
ನಾನು Doddaballapura A P M C ಕಳ್ಸೋಕ್ಕೆ ಪ್ರಯತ್ನ ಮಾಡ್ಬೋದೇನೋ, ಕಳಿಸಿದ್ರೆ ಗೊತ್ತಿಲ್ಲ, ಅಲ್ಲಿ ಅಲ್ಲೂ ಮಾರ್ಕೆಟಲ್ಲಿ ಬಂದು ತಗೋಬೇಕಲ್ಲ ಕನ್ಸ್ಯೂಮರ್ಸು, ಕನ್ಸ್ಯೂಮರ್ಸ್ ತಗೊಂಡ್ರೆ ತಾನೇ ಬರೋದು.
ಹಂಗಂತ ಈಗ ಈಗ ಬಿಟ್ಟಿರೋದೆಲ್ಲ ಹೀಗೆ.
ಹಾಂ, ಇದು ಹೀಗೆ ಇದೆ. ಈಗ ಹೆಚ್ಚು ಕಮ್ಮಿ ಮೂವತ್ತು ತಿಂಗಳಾಯಿತು, ಎಷ್ಟು ಗೆಡ್ಡೆಗಳು ಬಂತು ಏನೋ ಗೊತ್ತಿಲ್ಲ.
ಹಾಂ ಹಾಂ
ನೋಡಿ, ಈ ಥರ ಬಿಟ್ಬಿಟ್ಟಿದ್ದೀವಿ, ಎಲ್ಲ ಗೆಡ್ಡೆಗಳು ಬರ್ತಾ ಇದೆ. ಆಮೇಲೆ ಇಲ್ಲಿ ಇನ್ನೊಂದು ವಿಶೇಷ ನಾನು ಗಮನಿಸಿದೆ, ನಮ್ಮ ತೋಟದಲ್ಲಿ ಈ ಗೆಣಸು ಬಂದ ಮೇಲೆ ಪರ್ಟಿಕ್ಯುಲರ್ಲಿ ಈ ಬ್ಲಾಕಲ್ಲಿ ನಮಗೆ ಇಲಿಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಇಲಿಗಳು ಬಂದು ಅದನ್ನೆಲ್ಲ ಕೊರೆದು ನೋಡಿ ಆ ಥರ ಬಿಲ ಮಾಡಿ ಗೆಣಸು ತಿನ್ನುತ್ತೆ.
ಹ್ಞೂ ಹ್ಞೂ
ಆಮೇಲೆ ಕಾಡು ಹಂದಿ, ವೈಲ್ಡ್ ಬೋರ್ ಅಂತೀವಲ್ಲ, ವೈಲ್ಡ್ ಬೋರು ಸಂತತಿನೇ ಇರುತ್ತೆ, ಬಂದು ಇದೆಲ್ಲ ಕೊರೆದು ಕೊರೆದು ಹೋಗುತ್ತೆ.
ಹ್ಞೂ ಹ್ಞೂ
ನನಗೆ ಪ್ರಾರಂಭದಲ್ಲಿ ವೈಲ್ಡ್ ಬೋರ್ ಬರ್ತಿದೆ ಅಂತ ಗೊತ್ತಾದಾಗ ಭಯ ಆಯಿತು, ಎಲ್ಲ ಅಡಿಕೆ ಗಿಡ ಎಲ್ಲ ಉಟ್ಬಿಡುತ್ತೆ. ಆಮೇಲೆ ವೈಲ್ಡ್ ಬೋರ್ ಏನು ಮಾಡುತ್ತೆ, ಕಾಡು ಹಂದಿ ಈ ತೆಂಗಿನ ಸೊಸಿ ಸಣ್ಣದಿದ್ದಾಗ ಆ ಒಳಗಡೆ ಇರೋ ಕಾಯಿನ ತಿಂದ್ಬಿಡುತ್ತೆ.
ಹೌದು ಹೌದು.
ಅದಕ್ಕೆ ಕೆಲವು ಕಡೆ ನಾನು ಓದಿದ್ದೆ, ಕೆಲವರು ಸ್ಪೀಡು ಕೊಟ್ಟಿದ್ರು, ಫೀಡ್ಬ್ಯಾಕು ಕೊಟ್ಟಿದ್ರು. ನನಗೆ ಅದೊಂದು ಭಯ ಆಯಿತು, ಅಯ್ಯೋ ಮುಳ್ಳು ಕಾಡಂದಿ ಬರ್ತಾ ಇದೆಯಲ್ಲಪ್ಪ, ನನ್ನ ತೆಂಗಿನ ಗಿಡ ಎಲ್ಲ ಬಿಟ್ಟಾಕ್ಬಿಡುತ್ತೇನೋ ಅಂತ. ಯಾವಾಗ ಅದಕ್ಕೆ ಯಥೇಚ್ಛವಾಗಿ ಇಲ್ಲಿ ಈ ಮರಗೆಣಸು ಸಿಕ್ತೋ ಅದು ನನ್ನ ತೆಂಗಿನ ಮರಕ್ಕೆ ಬರಲೇ ಇಲ್ಲ. ಸೊ ಇಲ್ಲಿ ಯಾವ ತೆಂಗಿನ ಮರನೂ ಇದುವರೆಗೂ ವೈಲ್ಡ್ ಬೋರ್ ಅಟ್ಯಾಕಿಗೆ ಇನ್ವಾಲ್ವ್ ಆಗಿಲ್ಲ, ಸಿಕ್ಕಿಲ್ಲ.
ಹ್ಞೂ ಹ್ಞೂ ಓಕೆ.
ಅದು ಒಂದು ಬಂತು, ಅದೆಲ್ಲ ಕಡೆ ಉಳುಮೆ ಮಾಡ್ಕೊಂಡು ಹೋಗುತ್ತೆ. ಆಮೇಲೆ ನೋಡಿ, ಅಡಿಕೆ ಗಿಡದ ಪಕ್ಕದಲ್ಲೇ ವೈಲ್ಡ್ ಬೋರ್ ಡಿಗ್ ಮಾಡಿರುತ್ತೆ, ಬಟ್ ಅಡಿಕೆ ಗಿಡಕ್ಕೆ ತೊಂದರೆ ಮಾಡಿರಲ್ಲ. ಇದುವರೆಗೂ ನಾನು ಯಾವುದೇ ಅಡಿಕೆ ಗಿಡಕ್ಕಾಗಲಿ ತೆಂಗಿನ ಗಿಡಕ್ಕಾಗಲಿ ಕಾಡು ಹಂದಿ ಉಳುಮೆಯಿಂದ ತೊಂದರೆ ಆಗಿಲ್ಲ. ನನಗೆ ಒಂದು ಥರದಲ್ಲಿ ಕಾಡು ಹಂದಿ ಉಳುಮೆ ಆಯಿತು
ಈಗ ಇದು ಒಂದು ಮರಗೆಣಸಿನ ಒಂದು ಇಲ್ಲಿ ಇಲ್ಲಿಯ ಒಂದು ಉಪಯೋಗ.
ಖಂಡಿತ.
ಆ
ಅಂದರೆ ನಾವು ನೈಸರ್ಗಿಕ ಕೃಷಿನಲ್ಲಿ ಎಲ್ಲವನ್ನೂ ವ್ಯಾವಹಾರಿಕವಾಗಿ ನೋಡೋದು ಬೇಡ.
ಹೌದು,
ಈ ನಮ್ಮ ಮಣ್ಣಿನ ಅಭಿವೃದ್ಧಿಗೆ, ಈ ಸಹಪ್ರಾಣಿಗಳ ಅಭಿವೃದ್ಧಿಗೆ, ಅದು ಊಟಕ್ಕೆ ನಾವು ವ್ಯವಸ್ಥೆ ಮಾಡಿಕೊಟ್ಟಾಗ ಅದು ನಮಗೊಂದು ಸಮಾಧಾನ ಸಿಗುತ್ತೆ ಅನ್ನೋದು ಒಂದು ಕಲ್ಪನೆ.
ಕಲ್ಪನೆ.
ಈ ನಿಮ್ಮ ಗಮನಕ್ಕೆ ತರಬೇಕು, ನಾನು ಅವತ್ತು ಫೋಟೋ ತೆಗಿಯೋಕ್ಕಾಗಲಿಲ್ಲ. ಕಾಡು ಹಂದಿ ಸಂಸಾರನೇ ಇದೆ ನಮ್ಮ ತೋಟದಲ್ಲಿ.
ಓಕೆ.
ಆ ಕಡೆ ಮೂಲೆಯಲ್ಲಿ ಇಷ್ಟಿಷ್ಟು ಹತ್ರ ಮರಿಗಳಿವೆ, ಒಂದು ಎರಡು ಮೂರು ಮರಿ.
ಹ್ಮ್ ಹ್ಮ್
ಅಲ್ಲೊಂದು ಕಾಂಪೌಂಡ್ ಇದೆ, ಅಲ್ಲಿ ಬಂದು ನೀರು ಕುಡಿಯೋಕೆ ಅನ್ಕ ಬರ್ತಿತ್ತು. ಹಗಲತ್ತೆ ನೋಡಿದ್ದೀನಿ ನಾನು, ಅಂದರೆ ಆ ತಾಯಿ ನೋಡಲಿಲ್ಲ, ಮರಿಗಳನ್ನು ನೋಡಿದೆ.
ಹ್ಮ್ ಹ್ಮ್
ಅಂದರೆ ಒಂದು ಕಾಡು ಹಂದಿ ಎನ್ನುವಂಥ ಪ್ರಾಣಿ ಈ ಜಾಗದಲ್ಲಿ ಆಶ್ರಯ ಮಾಡಿಕೊಂಡು ಸಂತಾನ ಅಭಿವೃದ್ಧಿ ಮಾಡ್ತಿದೆ ಅಂದರೆ ಅದಕ್ಕೆ ಕಾರಣ ಇಲ್ಲಿ ಇರ್ತಕ್ಕಂಥ ಆಹಾರ.
ಆಹಾರ.
ಸೊ ಆ ದೃಷ್ಟಿನಲ್ಲಿ ನಾವು ಒಂಚೂರು ಪರಿಸರಕ್ಕೆ ಕುಡಿ ಕೊಟ್ಟಿದ್ದೇವೇನೋ ಅಂತ ಅನ್ಕೋಬೋದು.
ಒಂದು ನಿರ್ಭೀತಿಯಿಂದ ಆಹಾರನೂ ಸಿಗ್ತಾ ಇದೆ, ಜೊತೆಗೆ ಸಂಸಾರನೂ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದೆ.
ಸಿಗ್ತಾಯಿದೆ, ಸಂಸಾರನ ಅಭಿವೃದ್ಧಿ ಮಾಡ್ಕೊತಿದೆ. ನನಗೂ ಉಳುಮೆ ಎಷ್ಟು ಬೇಕೋ ಅಷ್ಟು ಆಗ್ತಾ ಇದೆ.
ಹ್ಮ್ ಹ್ಮ್
ನನ್ನ ತೆಂಗು ಅಡಿಕೆ ಗಿಡಕ್ಕೆ ಇದುವರೆಗೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ನನ್ನ ಈ ತೋಟದ ಈ ಭಾಗದಲ್ಲಿ, ಇದು ಪೂರ್ವದ ಭಾಗ, ಈ ಪೂರ್ವದ ಭಾಗದಲ್ಲಿ ನನಗೊಬ್ಬರು ನೈಬರ್ ಇದ್ದಾರೆ, ನೆರೆಹೊರೆ ಕೃಷಿಕರಿದ್ದಾರೆ. ಅವರು ರಾಸಾಯನಿಕ ಕೃಷಿ ಮಾಡ್ತಾರೆ. ನೀವಲ್ಲಿ ಗಮನಿಸ್ಬೋದು, ಅವರಲ್ಲಿ ಅಡಿಕೆ ಹಾಕ್ಕೊಂಡಿದ್ದಾರೆ, ಬಾಳೆ ಹಾಕಿದ್ರು, ಅದು ತೆಗೆದುಬಿಟ್ಟಿದ್ದಾರೆ, ಅಡಿಕೆ ಇದೆ. ನಾನು ಗಮನಿಸಿದಂಗೆ ವರ್ಷಕ್ಕೊಂದು ಮೂರು ನಾಲ್ಕು ಸತಿ ಅವರು ರೋಟಾವೇಟ್ರ್ ಅವ್ರದ್ದೇ ಟ್ರ್ಯಾಕ್ಟರ್ ಇದೆ ಅಂತ ಕಾಣುತ್ತೆ, ಯಾವಾಗಲೂ ಉಳ್ತಾನೆ ಇರ್ತಾರೆ, ಆಯಿತಾ. ಆಮೇಲೆ ಹನಿ ನೀರಾವರಿನಲ್ಲಿ ನೀರು ನೀರು ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಅದ್ರ ಮೇಲೆ ಏನಂತದೋ ಹಣ್ಣುಗಳು, ಟೊಮೊಟೊ ಅದು ಇದು ಬೆಳೆಯೋಕ್ಕೆ ಟ್ರೈ ಮಾಡ್ತಾರೆ. ಆ ಟೊಮೊಟೊ ಬೆಳೆದವ್ರು ದುಡ್ಡು ಮಾಡಿರೋದಕ್ಕಿಂತ ಕೆಮಿಕಲ್ ಸ್ಪ್ರೇ ಮಾಡಿ ಕಳ್ಕೊಂಡಿರೋದು ಜಾಸ್ತಿ ಅಂತ ಕಾಣುತ್ತೆ. ವರ್ಷಕ್ಕೊಂದು ಮೂರು ಬೆಳೆ ಮಾಡ್ತಾರೆ, ಅಂತರ್ ಬೆಳೆ. ಮೂರು ಬೆಳೆಗೂ ಸ ಸಾಕಷ್ಟು ರಾಸಾಯನಿಕನ ಸ್ಪ್ರೇ ಮಾಡ್ತಾರೆ. ಆ ಸ್ಪ್ರೇ ಮಾಡಿದಂಥ ರಾಸಾಯನಿಕ ಅಂಶಗಳು ನನ್ನ ತೋಟಕ್ಕೆ ಬರುತ್ತೆ, ಯಾಕೆಂದರೆ ಗಾಳಿ ಪೂರ್ವದಿಂದ ಈ ಕಡೆ ಬಂದಾಗ ಬಂದೇ ಬರುತ್ತೆ. ಇದನ್ನು ನಾನು ಗಮನದಲ್ಲಿಟ್ಕೊಂಡು ನಾನೇನು ಮಾಡಿದೆ ಅಂದರೆ, ನಮ್ಮ ಬೇಲಿಯ ಪಕ್ಕದಲ್ಲಿ ಬೇಲಿಯ ಉದ್ದಕ್ಕೂ ನೈಜ ಬೇಲಿ, ಜೀವಂತ ಬೇಲಿ ಮಾಡಬೇಕು ಅಂತೇಳಿ ನೋಡಿ, ಭಾಳ ಹತ್ತತ್ರದಲ್ಲಿ ನಾನು ಗ್ಲಿರಿಸೀಡಿಯಾ ಮತ್ತು ಸುಬಾಬುಲ್ಲು ಇದೆಲ್ಲ ಹಾಕೊಂಬಂದಿದ್ದೀನಿ. ಹತ್ತತ್ರದಲ್ಲಿ ಹಾಕಿದ್ದೀವಿ, ಅದಿನ್ನೂ ಇನ್ನೂ ಡೆವಲಪ್ ಆಗಬೇಕು, ಒಂದು ವರ್ಷಕ್ಕೆ ಅಷ್ಟು ಬಂದಿದೆ. ಒಂದು ಅದು ಜೀವಂತ ಬೇಲಿ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ನೀವು ನೋಡ್ತಕ್ಕಂಥ ಗ್ಲಿರಿಸೀಡಿಯಾನ ನಾನು ಹದಿನೈದು ಅಡಿ ಹದಿನಾರು ಅಡಿ ಬೆಳೆಸ್ಬೇಕು. ಯಾಕಂದ್ರೆ ನನಗೆ ಅಲ್ಲೊಂದು ನನಗೂ ಅವ್ರಿಗೂ ಮಧ್ಯೆ ಒಂದು ಪರದೆ ಕ್ರಿಯೇಟ್ ಆಗಬೇಕು. ಬಟ್ ನಾನು ಯಾಕೆ ಅಷ್ಟೊಂದು ಚಾಪ್ ಮಾಡಿಸ್ತಾ ಇದ್ದೀನಿ ಅಂದರೆ ನನಗೆ ಆ ದ್ರವ್ಯ ಬೇಕು. ಯಾಕೆ ನನ್ನ ಹಣ್ಣಿನ ಗಿಡಗಳಿಗೆ, ತೆಂಗು ಅಡಿಕೆಗೆ ನನಗೆ ಇವಾಗ ಮಲ್ಚಿಂಗ್ ಮೆಟೀರಿಯಲ್ ಇಲ್ಲ. ಹಾಗಾಗಿ ಅದನ್ನು ಕಾಂಪ್ರಮೈಸ್ ಮಾಡಿ ಅಲ್ಲಿ ಆ ಕಟ್ ಮಾಡಿ ಅದನ್ನು ತಂದು ಇಲ್ಲಿ ಹಾಕ್ತಾ ಇದ್ದೀವಿ. ಬಟ್ ನನಗೆ ಇಲ್ಲಿ ಒಳಗಡೆನೇ ನನಗೆ ಸಾವಯವ ದ್ರವ್ಯ ಸಾಕಷ್ಟು ಬರೋಕ್ಕೆ ಶುರುವಾದ ಮೇಲೆ ನಾನು ಅದನ್ನು ಕಟ್ ಮಾಡೋದು ನಿಲ್ಲಿಸ್ಬಿಡ್ತೀವಿ. ಅಂದರೆ ಅದನ್ನು ಎತ್ತರಕ್ಕೆ ಬೆಳೆಸ್ತೀವಿ, ಜೀವಂತ ಬೇಲಿ ಹದಿನೈದು ಅಡಿ ಬರುತ್ತೆ. ಅದ ನಂತರ ಈ ನಮ್ಮ ಪೆರಿಫೆರಲ್ ರೋಡ್ ಪಕ್ಕದಲ್ಲಿ ಮತ್ತು ಇನ್ನೊಂದು ಲೈನು ನಾವು ಗ್ಲಿರಿಸೀಡಿಯಾನೇ ಹಾಕೊಂಡ್ಬಂದಿದ್ದೀವಿ, ನುಗ್ಗೆ, ಗ್ಲಿರಿಸೀಡಿಯಾ ಇವೆಲ್ಲ ಹಾಕೊಂಡ್ಬಂದಿದ್ದೀವಿ. ಇದು ಕಾಂಪ್ಲಿಮೆಂಟ್, ಇದು second layer of live fence ಅಂತ ಬರುತ್ತೆ, ಇದು ಮಾಡ್ಕೊಂಡು ಬಂದಿದ್ದೀನಿ. ಅದ ನಂತರ ಸುಮಾರು ಒಂಬತ್ತು ಹತ್ತು ಅಡಿ ಅಂತರದಲ್ಲಿ ನನ್ನ ಟಿಂಬರ್ ಪ್ಲ್ಯಾಂಟ್ಸು, ಮಹಾಗನಿ ಹೆಬ್ಬೇವು ಆವರ್ತನ ರೀತಿ, ಆವರ್ತನ ರೀತಿ ಅಂದರೆ ಒಂದು ಹೆಬ್ಬೇವು ಒಂದು ಮಹಾಗನಿ, ಒಂದು ಹೆಬ್ಬೇವು ಒಂದು ಮಹಾಗನಿ, ನಾವು ಅಲ್ಲಿ ಗಮನಿಸ್ದಂಗೆ ಇದನ್ನು ಹಾಕಿದ್ದೀನಿ. ಸೊ ಈ ಹೆಬ್ಬೇವು ಮಹಾಗನಿಗೂ ನಮ್ಮ ಆ್ಯಕ್ಚುಯಲ್ ಫೆನ್ಸ್ಗೂ ಸುಮಾರು ಹದಿನೈದು ಹದಿನೈದು ಅಡಿ ಮೇಲೆ ಜಾಗ ಬಿಟ್ಕೊಂಡಿದ್ವಿ. ಈ ಜಾಗ ಪೂರ್ತಿ ಈ ಪೂರ್ವ ಭಾಗದಲ್ಲಿದೆ. ನಮ್ಮ ರಾಸಾಯನಿಕ ಕೃಷಿಕ ಮಿತ್ರನ ಪಕ್ಕದಲ್ಲಿ ನಾವು ನಮ್ಮ ಜಾಗ ಹಿಂಗೆ ಬಿಟ್ಕೊಂಡಿದ್ದೀವಿ. ಇದನ್ನು ನಾನು ಬಫರ್ ಝೋನ್ ಅಂತ ಕರಿತೀವಿ. ಇಲ್ಲಿ ನಾನು ಹೈ ಡೆನ್ಸಿಟಿ ಕ್ರಾಪ್ಗಳು ಹಾಕೊಂಡು ಹೋಗ್ತೀನಿ. ಅತಿ ಅತಿ ಸಾಂದ್ರತೆಯಲ್ಲಿ ಎತ್ತರಕ್ಕೆ ಬೆಳೆಯುವಂಥ ಅಗಲನೆ ಅಗಲನೆ ಎಲೆ ಇರತಕ್ಕಂಥ ಗಿಡಗಳನ್ನು ಹಾಕ್ತೀವಿ, ಬೇಗ ಬೆಳೆಯುವಂಥದ್ದು. ಉದಾಹರಣೆಗೆ ಹೊಂಗೆ. ಇಲ್ಲಿ ನಾನು ಸಾಕಷ್ಟು ಹೊಂಗೆ ಗಿಡ ಹಾಕಬೇಕು ಅನ್ನೋ ಯೋಚನೆಯಲ್ಲಿದ್ದೀನಿ. ಈ ಈ ಸಲ ಮಳೆಗಾಲದಲ್ಲಿ ನರ್ಸರಿ ಮಾಡಿ ಹಾಕಬೇಕು. ಹೊಂಗೆ, ತೊಗರಿ, ಹರಳು, ಆಡುಸೋಗೆ, ಈ ಥರ ಜೀವಂತ ಬೇಲಿನಲ್ಲಿ ಎತ್ತರಕ್ಕೆ ಬೆಳೆಯುವಂಥ ಸಸ್ಯಗಳು, ಅಗಲ ಎಲೆ ಇರುವಂಥ ಸಸ್ಯಗಳನ್ನು ಇಲ್ಲಿ ಹಾಕ್ತಾ ಬರ್ತೀವಿ. ಇದಿಷ್ಟು ಜಾಗದಲ್ಲಿ ನಾನು ಈ ಬಫರ್ ಝೋನ್ ಕ್ರಿಯೇಟ್ ಮಾಡೋದ್ರಿಂದ ಒಂದು ರೀತಿ ಗೋಡೆ ನಿರ್ಮಾಣ, ಹಸಿರು ಗೋಡೆ ನಿರ್ಮಾಣ ಆಗುತ್ತೆ. ಒಂದು ಇಪ್ಪತ್ತಡಿ ಇಪ್ಪತ್ತಡಿ ಹತ್ತಿರದಲ್ಲಿ ನಮ್ಮ ನೈಬರು, ನಮ್ಮ ನೆರೆಹೊರೆಯ ಕೃಷಿಕರು ರಾಸಾಯನಿಕ ಸಿಂಪಡಣೆ ಮಾಡಿದ್ರೂ ಅದು ನೇರವಾಗಿ ಬಂದು ನನ್ನ ತೆಂಗು ಅಥವಾ ಹಣ್ಣಿನ ಗಿಡ ಅಥವಾ ಅಡಿಕೆ ಗಿಡಕ್ಕೆ ಬಂದು ಮುಟ್ಟಲ್ಲ, ಅದು ನನ್ನ ಮಣ್ಣನ್ನು ಹಾಳು ಮಾಡಲ್ಲ. ಇದೊಂದು ಕಾನ್ಸೆಪ್ಟನ್ನ ನಾವಿಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ. ಈ ಬಫರ್ ಝೋನ್ ಕ್ರಿಯೇಟ್ ಮಾಡ್ಕೊಳ್ಳೋದು ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿ ಮಾಡೋರಿಗೆ ಬಹಳ ಮುಖ್ಯ. ಇಲ್ಲಾಂದರೆ ನಾವು ಪಕ್ಕದಲ್ಲಿ ಬರ್ತಕ್ಕಂಥ ಗಾಳಿ, ಪಕ್ಕದಿಂದ ಬರ್ತಕ್ಕಂಥ ನೀರು ನಮ್ಮ ಮಣ್ಣನ್ನು ಕುಲುಸಿದ್, ನಾವು ಎಷ್ಟೇ ರಾಸಾಯನಿಕ ರಹಿತವಾಗಿದ್ದರೂ ಈ ವಿಷಯಗಳಲ್ಲಿ ನಮಗೆ ರಾಸಾಯನಿಕ ಬಂದು ನಮ್ಮ ಭೂಮಿ ಸೇರಲಿಕ್ಕೆ, ನಮ್ಮ ಗಿಡದ ಮೇಲೆ ಸೇರಲಿಕ್ಕೆ ಅವಕಾಶಗಳಿದೆ. ಇದನ್ನು ಅವಾಯ್ಡ್ ಮಾಡಲಿಕ್ಕೆ ಈ ಬಫರ್ ಝೋನ್ ಅಂತ ಮಾಡ್ಕೋಬೇಕು. ಇಲ್ಲಿ ನಮ್ಗೇನು ಅನಿಸುತ್ತೆ ಅಂದರೆ, ಅಯ್ಯೋ ಇಲ್ಲೊಂದು ತೆಂಗಿನ ಗಿಡ ಹಾಕ್ಬೋದಿತ್ತು, ಇಲ್ಲೊಂದು ಸಾಲ ಅಡಿಕೆ ಹಾಕ್ಬೋದಾಗಿತ್ತು, ಅದು ಹೊರ್ಟೋಯ್ತಲ್ಲ ಅಂತ ನಮ್ಮ ಕ್ಯಾಲ್ಕುಲೇಷನ್ ಹೇಳುತ್ತೆ. ಆದರೆ ಇಲ್ಲಿ ನಾನು ಏನು ಬಯೋಡೈವರ್ಸಿಟಿ, ಸಸ್ಯ ವೈವಿಧ್ಯತೆ ಕ್ರಿಯೇಟ್ ಮಾಡ್ತೀನಿ, ಇಲ್ಲಿ ಬರ್ತಕ್ಕಂಥ ಬಯೋಡೈವರ್ಸಿಟಿ ನನ್ನ ತೋಟದ ಒಳಭಾಗಕ್ಕೆ ಒಂದು ಪಾಸಿಟಿವ್ ಎಫೆಕ್ಟ್ಸ್ ಕೊಡುತ್ತೆ.
ಹೌದು.
ಉದಾಹರಣೆಗೆ ಟೆಂಪ್ರೇಚರ್ ಕಮ್ಮಿ ಮಾಡುತ್ತೆ, ಅಡಿಕೆ ಮತ್ತು ತೆಂಗಲ್ಲಿ ಹರಳು ಉದುರೋದು ಕಮ್ಮಿ ಆಗುತ್ತೆ. ಇಲ್ಲೋ ಇಲ್ಲೊಂದು ಸಾಲ ಅಡಿಕೆ ಹಾಕೋದು ಮುಖ್ಯ ಅಲ್ಲ, ಹಾಕಿರೋ ಅಡಿಕೆನಲ್ಲಿ ಹರಳು ಉದುರ್ದಂಗೆ ನೋಡ್ಕೋಬೇಕು. ಏನು ಬೆಳೆ ಬೆಳೆಯುತ್ತೋ ಅದನ್ನು ಹಾಳು ಮಾಡ್ಕೋಬಾರ್ದು ನಾವು. ಇಲ್ಲಿ ನಾನು ಈ ರೀತಿ ಹದಿನೆಂಟು ಅಡಿ, ಇಪ್ಪತ್ತಡಿ, ನಲವತ್ತಡಿ ಮರಗಳನ್ನು ಹಾಕೊಂಡಾಗ ಪಕ್ಕದ ತೋಟದ ಟೆಂಪ್ರೇಚರ್ಗೂ ನಮ್ಮ ತೋಟದ ಟೆಂಪ್ರೇಚರ್ಗೂ ಮೂರ್ನಾಲ್ಕು ಡಿಗ್ರಿ ವ್ಯತ್ಯಾಸ ಬರುತ್ತೆ.
ಹೌದು.
ಸೊ ಒಂದು ಸೂಕ್ಷ್ಮ ವಾತಾವರಣ ಕ್ರಿ ಪರ್ಯಾವರಣ ಅಂತ ಪಾಳೇಕರ್ ಹೇಳ್ತಾರೆ, ಮೈಕ್ರೋ ಕ್ಲೈಮೇಟ್, ಅದು ಕ್ರಿಯೇಟ್ ಆಗುತ್ತೆ. ತೆಂಗು ಮತ್ತು ಅಡಿಕೆಯಲ್ಲಿ ಹರಳು ಉದುರೋದು ಕಮ್ಮಿ ಆಗುತ್ತೆ. ಮತ್ತು ನನಗಿಲ್ಲಿ ಟಿಂಬರ್ ವ್ಯಾಲ್ಯೂ ಇದೆಲ್ಲ ಫಿಕ್ಸ್ ಡಿಪಾಸಿಟ್ ಥರ ಇವೆಲ್ಲ ಬೆಳೀತಾ ಬರುತ್ತೆ. ಹಾಗಾಗಿ ಒಂದು ಸಾಲು ಅಡಿಕೆ ಸಾಲು ಕಮ್ಮಿ ಆಯಿತು ಅನ್ನೋ ಒಂದೇ ಲೆಕ್ಕಾಚಾರ ಇಟ್ಕೊಳ್ಳೋ ಬದಲು ನಾವು ಹೇಳೋದು, ಸಾವಯವ ಕೃಷಿ ಮಾಡೋರು ನಿಮ್ಮ ಪಕ್ಕದ ರೈತರು ಪ್ರೇರೇಪಿಸೋಣ, ಅವರನ್ನೂ ಅವ್ರನ್ನೂ ಸಾವಯವ ಕೃಷಿಗೆ ಪ್ರೇರೇಪಿಸೋಣ. ಅವ್ರು ಬರಲಿಲ್ಲ ಅಂದಾಗ ನಮ್ಮ ಬೇಲಿಗುಂಟ ಒಂದು ಹದಿನೈದು ಅಡಿ ಒಂದು ಪ್ಯಾಸೇಜು ಈ ಥರ ನಾವು ಮಾಡಿಕೊಂಡು ಬಫರ್ ಝೋನ್ ಅಂತ ಮಾಡಿಕೊಂಡ್ರೆ ಎಲ್ಲ ರೀತಿಯಲ್ಲೂ ನಮ್ಮ ತೋಟವನ್ನು ನಾವು ವಿಷಮುಕ್ತವಾಗಿ ಇಟ್ಕೋಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಅದೇ ಪ್ರಕಾರನೇ ಇಲ್ಲಿ ಇದನ್ನು ಮಾಡಬೇಕು ಅಂತ ಹೊರಟಿದ್ದೀವಿ.